ನಿಮ್ಮ ವಿಡಿಯೋ ಬಂದ ನಂತರ ಬಹಳಷ್ಟು ಬದಲಾವಣೆ ಆಗಿದೆ. ದಿನ ಒಂದು ನೂರಾರು ಕಾಲ್ಸ್, ಪ್ರತಿ ದಿವಸ ಮುನ್ನೂರು, ನಾನ್ನೂರು, ಐನೂರು ಜನ ಕಾಲ್ ಮಾಡಿ ನಮ್ಮ ಸಂಸ್ಥೆ ಬಗ್ಗೆ ವಿಚಾರಿಸಿದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್ ನನಗೆ ನಿಮ್ಮ ಇಡೀ ಕ್ಯಾಂಪಸ್ ಅನ್ನ ಸುತ್ತಾಡಿದಾಗ ನನಗನ್ಸಿದ್ದು ಗುರುಕುಲ ಮಾದರಿಯ ಶಿಕ್ಷಣ ನಿಮ್ಮಲ್ಲಿ ಇದೆ ಅಂತ ಹೇಳಿ.
ಶ್ರೀಮಂತರನ್ನು ಟಾರ್ಗೆಟ್ ಮಾಡಿ ನಮ್ಮ ವಿದ್ಯಾಸಂಸ್ಥೆಯನ್ನು ಮಾಡಿಯೇ ಇಲ್ಲ ಸರ್. ಒನ್ ಟು ಫಿಫ್ತ್ ನಮ್ದು fees one lakh fifty thousand ಇದೆ.
ಓಕೆ
ಫಿಫ್ತ್ ಇಂದ ಟೆಂತ್ ವರೆಗೆ one lakh seventy five thousand ಇದೆ. ನೋಡಿ, ಪಿ ಯು ಸಿ ಬಂದಾಗ ಅವರು ನೀಟ್ ಕೋಚಿಂಗ್ ಕೊಡಬೇಕು, ಸಿ ಇ ಟಿ ಕೋಚಿಂಗ್ ಕೊಡಬೇಕು, ಜೆಗೆ ಬೇಕಾದಂಥ ಕೋಚಿಂಗ್ ಕೊಡಬೇಕು.
ಓಕೆ ಹ್ಮ್ ಹ್ಮ್ ಒಬ್ಬ ಪೇರೆಂಟ್ ಆಗಿ ನಾನು ಯೋಚನೆ ಮಾಡಿದ್ರೆ ನನ್ನ ಮಗು ಎಷ್ಟು ಸೇಫು?
ಒಂದು ರಿಮೋಟ್ ಹಳ್ಳಿನಲ್ಲಿರುವಂಥ ಸಂಸ್ಥೆ, ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡು ಕೃಷಿ, ಅದರ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳು, ಇದೆಲ್ಲದರ ನಡುವೆ ತುಂಬಾ ಒಂದು ಸೇಫ್ ಆಗಿ ಇರುವಂತಹ ಸಂಸ್ಥೆ. ಅದಕ್ಕೆ ಪೂರಕವಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ಸರ್. ಅದರ ಜೊತೆಗೆ ಪ್ರತಿನಿತ್ಯ ಒಂದು ಡಾಕ್ಟರ್ ನಮ್ಮಲ್ಲಿ ವಿಸಿಟ್ ಮಾಡ್ತಾರೆ.
ಕರೆಕ್ಟ್.
ಒಂದು ವಾಹನ, ಮಕ್ಕಳಿಗೆ ಅನಾರೋಗ್ಯ ಆದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತಲೇ ಒಂದು ವಾಹನ ಇರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೈಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕ್ಸ್ ಬಂತು ಅಂತ ಇಟ್ಕೊಳ್ಳಿ ಸರ್, ಅವರಿಗೆ ನಮ್ಮಲ್ಲಿ ಪಿ ಯು ಸಿ ಓದ್ಲಿಕ್ಕೆ ಅವರ ಖರ್ಚಿರುವಂಥದ್ದು ಕೇವಲ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾ
ಅದನ್ನೊಂದು ಮೂರು ಇನ್ಸ್ಟಾಲ್ಮೆಂಟ್, ನಾಲ್ಕು ಇನ್ಸ್ಟಾಲ್ಮೆಂಟ್, ಐದು ಇನ್ಸ್ಟಾಲ್ಮೆಂಟ್ ಮಾಡಿ ಕೂಡ ಕಟ್ಬೋದು ಸರ್. ನಮ್ಮ ಶಾಲೆ ಬರುವಂಥದ್ದು ಉಡುಪಿ ಜಿಲ್ಲೆಯ Karkala ತಾಲೂಕಲ್ಲಿ Sanoor ಅಂತ ಒಂದು ಸಣ್ಣ ಹಳ್ಳಿ ಇದೆ, ಅಲ್ಲಿ ನಮ್ಮ ಶಾಲೆ ಇದೆ.
ಎಸ್ ಎಸ್ ಸರ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಸುಂದರವಾಗಿರುವಂತಹ ಕ್ಯಾಂಪಸ್ ಅನ್ನು ನಿರ್ಮಾಣ ಮಾಡಿದ್ದೇವೆ. ಎಲ್ಲ ಶಿಕ್ಷಕರು ಕೂಡ ವೆಲ್ ಎಕ್ಸ್ಪೀರಿಯನ್ಸ್ಡ್ ಅಂಡ್ ಸ್ಕಿಲ್ಡ್ ಇರುವಂತಹ ಶಿಕ್ಷಕರನ್ನು ನಾವು ಆಯ್ಕೆ ಮಾಡಿದ್ದೀವಿ.
ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಕಳೆದ ಹದಿನೈದರಿಂದ ಇಪ್ಪತ್ತು ದಿನ ಆಗಿರ್ಬೋದು, ಇಪ್ಪತ್ತು ದಿನದ ಹಿಂದೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ. ನಿಮಗೆ Rajeshwari National School ಅಂತ ಹೇಳಿ Karkala ದಲ್ಲಿ ಒಂದು ಗುರುಕುಲ ಮಾದರಿಯ ಶಿಕ್ಷಣ ಸಂಸ್ಥೆ ಓಪನ್ ಆಗ್ತಾ ಇದೆ. ನಿಮ್ಮ ಮಕ್ಕಳನ್ನ ಅಲ್ಲಿಗೆ ಜಾಯಿನ್ ಮಾಡಿಸಿ. ಈ ವರ್ಷದಲ್ಲಿ ನೀವು ಜಾಯಿನ್ ಮಾಡಿಸಿದ್ರೆ ನಿಮಗೆ ಫೀಸ್ ಸ್ಟ್ರಕ್ಚರ್ ಕೂಡ ತುಂಬಾ ಕಡಿಮೆ ಇರುತ್ತೆ. ನಿಮ್ಮ ಮಗು ಸಣ್ಣ ಏಜಿಂದ up to P U C ತನಕ ಓದೋದಕ್ಕೆ, ಅಲ್ಲಿ ಇದ್ದು ಓದೋದಕ್ಕೆ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನ ಬಿತ್ತರ ಕೂಡ ಮಾಡಿದ್ದೆ. ನಾನು ಅಲ್ಲಿನ ಮುಖ್ಯಸ್ಥರಾಗಿರುವಂತಹ Devi Prasad ಶೆಟ್ಟಿಯವರನ್ನ ಆ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಎಲ್ಲ ಕಡೆನೂ ಇಡೀ ಕ್ಯಾಂಪಸ್ ಓಡಾಡಿಸ್ಕೊಂಡು ಮಾತಾಡಿ ಎಲ್ಲ ವಿವರಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೆ. ಈ ವಿಡಿಯೋನ ಲಕ್ಷಾಂತರ ಜನ ನೋಡಿದ್ದಾರೆ, ಅವರ ಮಕ್ಕಳನ್ನ ಇಲ್ಲಿಗೆ ಸೇರಿಸ್ಬೇಕು ಅಂತ ಬಂದಿದ್ದಾರೆ. ಅದ್ರ ಜೊತೆಗೆ ನಾವು ಆ ವಿಡಿಯೋ ಬಿಟ್ಟ ನಂತರದಲ್ಲಿ ಒಂದಿಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಯಿತು. ಸೊ ಅವೆಲ್ಲದರ ಬಗ್ಗೆ ಮತ್ತೊಂದಿಷ್ಟು ಮಾಹಿತಿ ಕೊಡೋಣ ಅಂತಾನೆ ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪರವಾಗಿ ಇವತ್ತು ಕೂಡ Devi Prasad Shetty ಅವ್ರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀನಿ. ಸೊ ಅವ್ರ ಜೊತೆ ಮಾತಾಡೋಕ್ಕೆ ಉತ್ಸುಕನಾಗಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮ ಸ್ವಾಗತ.
Thank you sir.
Sir, ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಗಿರ್ಬೋದು ಸರಾಸರಿ.
ಹೌದು ಹೌದು
ಈ ಇಪ್ಪತ್ತು ದಿನದಲ್ಲಿ ಭಾರಿ ಬದಲಾವಣೆ ಆಗಿರೋದನ್ನು ನಾನು ಕೇಳ್ಪಟ್ಟೆ.
ಹೌದು
ಆಮೇಲೆ ನಾನು ಆ ದಿನ ಅಲ್ಲಿಗೆ ಬಂದಾಗ ಒಂದಿಷ್ಟು ಕೆಲಸ ಕಾರ್ಯಗಳು ಕೂಡ ನಡೀತಾ ಇತ್ತು. Karkala ಕ್ಕೆ ಮೊದಲ ಬಾರಿ ನಾನು ಅಲ್ಲಿಗೆ ಬಂದಾಗ ನನಗಲ್ಲಿ ನೀವು ಮಾಡ್ತಿರುವಂಥ ಕೆಲಸಗಳೆಲ್ಲ ತುಂಬಾ ಇಷ್ಟ ಆಯಿತು. ಅಂದ್ರೆ ಮಗುವಿಗೆ ಎಜುಕೇಶನ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ಆತನ ಕೇರ್ ಟೇಕ್ ಮಾಡುವಂಥ ಬಗ್ಗೆ ಇರ್ಬೋದು, ಅಥವಾ ಆತನಿಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇರ್ಬೋದು.
ಹೌದು,
ಈಗ ನನ್ನ ಮಗು ಹಾಡು ಹೇಳಬೇಕು ಅಂತ ಆಸೆ ಇರುತ್ತೆ, ನೃತ್ಯ ಮಾಡಬೇಕು ಅಂತ ಆಸೆ ಇರುತ್ತೆ, ಅವನಿಗೆ ಗುರುಕುಲ ಮಾದರಿಯ ಶಿಕ್ಷಣ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನುವಂಥ ಮನೋಭಿಲಾಷೆ ಪ್ರತಿಯೊಂದು ಪೇರೆಂಟ್ಸ್ಗೂ ಕೂಡ ಇವತ್ತಿನ ದಿನದಲ್ಲಿ ಇರುತ್ತೆ.
ಕರೆಕ್ಟ್, ಹೌದು.
ಸೊ ನಾವು ವಿಡಿಯೋ ಬಿಟ್ಟ ನಂತರ ಏನೆಲ್ಲ ಇಂಪ್ಯಾಕ್ಟ್ ಆಯಿತು ಸರ್? ನಿಮ್ ನೀವು ಈಗ ನಮ್ಮ ಜೊತೆ ಫಸ್ಟ್ ಡೇ ಮಾತಾಡುವಾಗ ಯಾವ ರೀತಿ ಇದ್ರಿ, ಅದೇ ರೀತಿ ಒಂದಿಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡಿದ್ದೀರಾ ಅಥವಾ ಏನಾದರೂ ಬದಲಾವಣೆಗಳನ್ನ ನೀವು ಈಗ ತಂದ್ಕೊಂಡಿದ್ದೀರಾ ಹೇಗೆ ಅಂತ?
ಸಂದೀಪ್ ಅಣ್ಣ, ಆಕ್ಚುಲಿ ನಿಮ್ಮ ವಿಡಿಯೋ ಬಂದ ನಂತರ ಬಹಳಷ್ಟು ಬದಲಾವಣೆ ಆಗಿದೆ.
ಎಸ್ ಎಸ್
ನಾನು ನಿರೀಕ್ಷೆ ಮಾಡದ್ ಮಾಡಿರೋದಕ್ಕಿಂತ ಎಷ್ಟೋ ಜಾಸ್ತಿ ಜನ ನಮ್ಮ ಬಗ್ಗೆ ತಿಳ್ಕೊಂಡಿದ್ದಾರೆ.
ಹ್ಮ್ ಎಸ್ ಹ್ಮ್ ಹ್ಮ್
ದಿನ ಒಂದು ನೂರಾರು ಕಾಲ್ಸ್, ಪ್ರತಿ ದಿವಸ ಮುನ್ನೂರು ನಾನ್ನೂರು ಐನೂರು ಜನ ಕಾಲ್ ಮಾಡಿ ನಮ್ಮ ಸಂಸ್ಥೆ ಬಗ್ಗೆ ವಿಚಾರಿಸಿದ್ದಾರೆ.
ಕರೆಕ್ಟ್ ಹ್ಮ್ ಹ್ಮ್ ಹೌದು
ನನಗನ್ಸುತ್ತೆ ಬಹುಶಃ Karnataka ದ ಎಲ್ಲ ಜಿಲ್ಲೆಗಳಿಗೆ ನಮ್ಮನ್ನು ನೀವು ತಲುಪಿಸಿದ್ದೀರಿ.
ಹೌದು.
ತುಂಬಾ ಧನ್ಯವಾದಗಳು.
ಎಸ್ ಎಸ್ ಹ್ಮ್ ಹಾ
ಬಹುಶಃ ಮುಂಬೈ ಮತ್ತು ಮಿಡಲ್ ಈಸ್ಟ್, ದುಬೈ, ಕತಾರ್, ಬಹರೇನ್ ರಾಷ್ಟ್ರಗಳಿಂದ ಕೂಡ ನಿತ್ಯ ಫೋನ್ ಕರೆಯನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ.
ಹಾ ಓಕೆ
ಇನ್ನೊಂದು ಬಾರಿ ಸಂತೋಷ ಆಗ್ತಾ ಇರುವಂಥದ್ದು, ದಿನ ಹತ್ತಾರು ಜನ ಬರ್ತಾ ಇದ್ದಾರೆ, ಈಗ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಎಸ್ ಎಸ್
ತುಂಬಾ ಧನ್ಯವಾದಗಳು ಹೆಗ್ಗದ್ದೆ ಸ್ಟುಡಿಯೋಗೆ.
ಎಸ್ ಖಂಡಿತ.
ಇಡೀ ರಾಜ್ಯದ ಜನರಿಗೆ ನಮ್ಮ ಸಂಸ್ಥೆಯನ್ನು ಪರಿಚಯಿಸಿದ್ದೀರಿ ನೀವು.
Yes sir yes sir
so ನಾವು ಏನ್ ಮಾಡ್ತಾ ಇದ್ವಿ, ತುಂಬಾ ಪ್ರಾಮಾಣಿಕವಾಗಿ ನಾವು ಒಂದು ಎಜುಕೇಶನ್ ಸಂಸ್ಥೆಯನ್ನು ಕಟ್ಟಬೇಕು ಅಂತ ನಾವು ಹೊರಟಿದ್ವಿ.
yes
ಆ ಆ ನಿಟ್ಟಿನಲ್ಲಿ ಕೆಲಸನೂ ಕೂಡ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಇದನ್ನು ಸಮಾಜಕ್ಕೆ ಮುಟ್ಸೋದು ಹೇಗೆ ಅನ್ನೋದು ಒಂದು ದೊಡ್ಡ ಆತಂಕ ನಮ್ಮ ಮನಸ್ಸಲ್ಲಿಟ್ಟು ಮನಸ್ಸಲ್ಲಿತ್ತು.
correct correct correct
ಬಹುಶಃ ದೇವರೇ ನಿಮ್ಮ ರೂಪದಲ್ಲಿ ನಮ್ಮ ಸಂಸ್ಥೆಗೆ ಬಂದಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ.
ಅಯ್ಯೋ ಎಸ್
ಯಾಕಂತ ಹೇಳಿದ್ರೆ ಯಾವಾಗ್ಲೂ ಕೂಡ ನಮ್ಮ ಹಿರಿಯರು ಕೂಡ ಹೇಳಿದ್ದನ್ನು ನಾನು ಕೇಳಿದ್ದೆ, ನಮ್ಮ ಮನಸ್ಸನ್ನು ಸ್ವಚ್ಛ ಇಟ್ಕೊಂಡು ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಿದ್ರೆ ದೇವರು ಒಂದು ರಿಸಲ್ಟ್ ಕೊಡ್ತಾರೆ ಅಂತ ಹೇಳಿ.
ಹ್ಮ್ ಕರೆಕ್ಟ್ ಸರ್ ಕರೆಕ್ಟ್ ಹೌದು.
ಬಹುಶಃ ಅದು ಇಲ್ಲಿ ಅದು ಸತ್ಯ ಆಗಿದೆ ಖಂಡಿತವಾಗ್ಲೂ ಕೂಡ.
ಹ್ಮ್ ಹ್ಮ್
ಆ, ಸಾವಿರಾರು ಜನ ನಮ್ಮ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದಾರೆ, ನಮಗೆ ಫೋನ್ ಮಾಡಿದ್ದಾರೆ.
ಹ್ಮ್ ಎಸ್
ಆಲ್ಮೋಸ್ಟ್ ಒಂದು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಬಹಳಷ್ಟು ಆಸಕ್ತಿಯಿಂದ ನಮ್ಮ ಬಗ್ಗೆ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದಾರೆ.
ಏನ್ ಗೊತ್ತಾ ಸರ್, ಇವತ್ತಿನ ದಿನದಲ್ಲಿ ಶಿಕ್ಷಣ ಅಂದ್ರೆ ಅದೊಂಥರ ದುಡ್ಡು ಮಾಡುವಂಥದ್ದು.
ಹೌದು
ಸೊ ಯಾರನ್ನೂ ನಂಬೋ ಹಾಗಿಲ್ಲ. ಓಕೆ, ನಾವೇನೋ ತೋರಿಸಿದೀವಿ ಅಂದ ತಕ್ಷಣ ಪೇರೆಂಟ್ಸ್ ಅನ್ನು ಒಪ್ಕೊಳ್ಳೋಕ್ಕೂ ಕೂಡ ತಯಾರು ಇರೋದಿಲ್ಲ.
ಹೌದು
ಇಂಥದ್ದೆಲ್ಲ ಬಗೆಯಲ್ಲಿ ಯೋಚನೆಗಳು ಕೂಡ ಇವತ್ತಿನ ದಿನದಲ್ಲಿ ನಡೀತಾ ಇದೆ.
ಹೌದು
ಅಂದ್ರೆ ಶಿಕ್ಷಣ ಸಂಸ್ಥೆಗಳು ಸಾಕಷ್ಟು ಜಾಸ್ತಿ ಆಗಿದೆ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ದೂರದಲ್ಲಿದ್ದು ನಾವು ನೋಡಿದಾಗ ಸಾಕಷ್ಟು ಜನ ಕರಾವಳಿ ಭಾಗದಲ್ಲಿ ಶಿಕ್ಷಣವನ್ನ ಕೊಟ್ರೆ, ನಮ್ಮ ಮಕ್ಕಳಿಗೆ ಕೊಟ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಕರಾವಳಿ ಭಾಗದ ಮಕ್ಕಳು ಚೆನ್ನಾಗಿ ಓದ್ತಾರೆ, ಆ ಒಂದು ನೀರನ್ನ ಕುಡಿದ್ರೆ ಸಾಕು ಅವರು ತುಂಬಾ ಶಾರ್ಪ್ ಆಗ್ತಾರೆ ಅನ್ನುವಂಥ ಮಾತೆಲ್ಲ ಇದೆ.
ಹೌದು ಹೌದು.
ಸೊ ನಾನು ಕೂಡ Karkala ಕ್ಕೆ ಬಂದಾಗ ಜನತೆಗೆ ಅದೇ ಹೇಳಿರುವಂಥದ್ದು. ಜೊತೆಗೆ ನನಗೆ ನಿಮ್ಮ ಇಡೀ ಕ್ಯಾಂಪಸ್ ಅನ್ನ ಸುತ್ತಾಡಿದಾಗ ನನಗನ್ಸಿದ್ದು ಗುರುಕುಲ ಮಾದರಿಯ ಶಿಕ್ಷಣ ನಿಮ್ಮಲ್ಲಿ ಇದೆ ಅಂತ ಹೇಳಿ. ಸೊ ಈ ಗುರುಕುಲ ಮಾದರಿಯ ಶಿಕ್ಷಣ ಖಂಡಿತವಾಗಿಯೂ ನಿಮ್ಮಲ್ಲಿ ಸಿಗ್ತಾ ಇದೆಯಾ? ಅದಕ್ಕೋಸ್ಕರ ಏನಾದ್ರು ಕೆಲಸಗಳನ್ನ ಮಾಡ್ತಾ ಇದ್ದೀರಾ? ಮತ್ತೆ ಈಗ ಸಾಕಷ್ಟು ಜನ ಪೇರೆಂಟ್ಸ್ ನಿಮ್ ಕಾಲ್ ಮಾಡಿದವ್ರು ಏನೇನ್ ಕೇಳ್ತಾ ಇದ್ದಾರೆ ಸರ್ ನಿಮ್ಮ ಹತ್ರ?
ಸರ್, ಈಗ Karnataka ದಲ್ಲಿ ನೀವು ಹೇಳಿದ ಹಾಗೆ ಹತ್ತಾರು ವಿದ್ಯಾಸಂಸ್ಥೆಗಳಿದೆ.
ಹೌದು.
ಬೇರೆ ಸಂಸ್ಥೆ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಆದ್ರೆ ನಮ್ಮ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿರುವಂಥದ್ದು ಬಹಳಷ್ಟು ದೊಡ್ಡ ಬದ್ಧತೆಯೊಂದಿಗೆ ಇದನ್ನು ಪ್ರಾರಂಭ ಮಾಡಿದ್ದೇವೆ ಸರ್.
ಎಸ್, ಹೌದು, ಅದು ನನಗೂ ಕೂಡ ಕಾಣಿಸ್ತು ಅವತ್ತು.
ಹಾ, ಎರಡನೇದು ಇದು ನಿನ್ನೆ ಇವತ್ತು ನಿನ್ನೆದ್ದು ಇದು ಯೋಚನೆ ಅಲ್ಲ, ಇದರ ಹಿಂದೆ ಒಂದು ಹತ್ತಾರು ವರ್ಷಗಳ ಯೋಚನೆ ಕೂಡ ಇದೆ ಮತ್ತು ಹತ್ತಾರು ವರ್ಷಗಳ ಅನುಭವ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಎಸ್
ಸೊ ಈ ಹಿನ್ನೆಲೆಯಲ್ಲಿ ನೀವು ಹೇಳಿದಾಗ ಒಂದು ಗುರುಕುಲ ಮಾದರಿನಲ್ಲಿ ವಿದ್ಯಾಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಪೂರಕವಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಓಕೆ.
ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಶಿಕ್ಷಕರು ಇರ್ಬೋದು, ಅಥವಾ ಯೋಚನೆಗಳಿರ್ಬೋದು.
ಹ್ಮ್ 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 ಹ್ಮ್
ಈ ಈ ಮೂರು ದೃಷ್ಟಿಯಿಂದಲೂ ಕೂಡ ನಾವು ಸಂಪೂರ್ಣ ಸಿದ್ಧರಾಗಿದ್ದೇವೆ ಅಂತ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್ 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 ಹೌದು. ಈಗ ಬೇರೆ ಬೇರೆ ಕಡೆಯಿಂದ ಕರೆ ಮಾಡಿದ್ರು ಅಂತ ಹೇಳಿದ್ರೆ, ಈಗ ಮುಂಬೈ ಇರ್ಬೋದು ಅಥವಾ ವಿದೇಶದಲ್ಲಿರುವಂತಹ ಕನ್ನಡಿಗರಿಗೂ ಕೂಡ ನಮ್ಮ ಮಗು ನಮ್ಮೂರಲ್ಲೇ ಓದ್ಲಿ ಅನ್ನುವಂಥದ್ದೆಲ್ಲ ಇರುತ್ತೆ.
ಹೌದು ಹೌದು
ಸೊ ಒಂದು ನೆಲೆಯಲ್ಲಿ ಒಬ್ಬ ಪೇರೆಂಟ್ ಆಗಿ ನಾನು ಯೋಚನೆ ಮಾಡಿದ್ರೆ ನನ್ನ ಮಗು ಎಷ್ಟು ಸೇಫು? ಈಗ ನಿಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲೋ ನಾನು ಎಲ್ಲೋ ಇರ್ತೀನಿ, ನಮ್ಮ ಮಗು ಇಲ್ಲೆಲ್ಲೋ ಬಿಡಬೇಕು ಅಂತ ಹೇಳಿದ್ರೆ ನನ್ಗೊಂದು ಸೇಫ್ಟಿ ಬೇಕೇ ಬೇಕು.
ಹೌದು,
ಆ ನೆಲೆಯಲ್ಲಿ ನಿಮ್ಮ ಶಿಕ್ಷಣ ಸಂಸ್ಥೆ ಎಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದೆ ಅಂತ?
ಖಂಡಿತ ಸರ್, ನೀವು ಹೇಳಿರುವಂಥ ಪ್ರಶ್ನೆ ಬಾರಿ ಹಂಡ್ರೆಡ್ ಪರ್ಸೆಂಟ್ ರೈಟ್ ಕ್ವಶನ್ ಅದು.
ಹ್ಮ್
ಯಾಕಂದ್ರೆ ಎಲ್ಲ ಪೇರೆಂಟ್ಸ್ ಫಸ್ಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದು ನನ್ನ ಮಗು ಒಂದು ಸೇಫ್ ಆಗಿರುವಂಥ ವಾತಾವರಣದಲ್ಲಿ ಇದ್ದಾನ ಅನ್ನೋದು ಅವ್ರ ಫಸ್ಟ್ ಪ್ರಯಾರಿಟಿ ಆಗಿರುತ್ತೆ.
ಎಸ್, ಹೌದು, ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಸೊ ಆ ನೆಲೆಯಲ್ಲಿ ನೋಡಿದ್ರೆ ನಮ್ಮ ವಿದ್ಯಾಸಂಸ್ಥೆ ನೂರಕ್ಕೆ ನೂರು ಭಾಗ ಒಂದು ಸೂಕ್ತವಾದಂಥ ಒಂದು ಸ್ಥಳ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ದು ಸಿಟಿಯ ಎಲ್ಲ ಗೊಂದಲಗಳಿಂದ ದೂರ ಇದ್ಕೊಂಡು ಒಂದು ರಿಮೋಟ್ ಹಳ್ಳಿನಲ್ಲಿರುವಂಥ ಸಂಸ್ಥೆ.
ದೂರ ಇದೆ.
ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡು ಕೃಷಿ, ಅದರ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳು, ಇದೆಲ್ಲದರ ನಡುವೆ ತುಂಬಾ ಒಂದು ಸೇಫ್ ಆಗಿ ಇರುವಂತಹ ಸಂಸ್ಥೆ. ಅದಕ್ಕೆ ಪೂರಕವಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಸಿ ಸಿ ಟಿವಿಯಿಂದ ಹಿಡಿದು ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಅಥವಾ ಇಡೀ ಇಪ್ಪತ್ತೈದು ಎಕರೆಗೆ ಕೂಡ ಒಂದು ಬೇಲಿ ಹಾಕುವಂತ ಒಂದು ಫೆನ್ಸ್ ಇರುವಂಥದ್ದು.
ಹ್ಮ್ ಓಕೆ.
ಇಪ್ಪತ್ತೈದು ಎಕರೆಯಿಂದ ಹೊರಗಡೆ ಯಾವ ಮಗು ಕೂಡ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅನ್ಲೆಸ್ ನಮ್ಮ ಪರ್ಮಿಷನ್ ಇಲ್ಲದೆ ಯಾವ ಮಗು ಕೂಡ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ ಸರ್.
ಎಸ್ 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 ಹೊರಗಡೆ ಹೋಗುವಾಗಿಲ್ಲ. ಓಕೆ ಓಕೆ.
ಆ ದೃಷ್ಟಿಯಿಂದಲೂ ಕೂಡ ಸೇಫ್ ಇದೆ.
ಹ್ಮ್ ಹ್ಮ್
ಇನ್ನು ಸೇಫ್ಟಿ ಅನ್ನುವಂಥ ಪ್ರಶ್ನೆ ಬಂದಾಗ ಎರಡನೇ ವಿಚಾರ ಬರುವಂಥದ್ದು ಅಲ್ಲಿ ಆರೋಗ್ಯದ ವಿಚಾರ ಸರ್.
ಹೌದು
ನಾನು ಹಿಂದೆ ಕೂಡ ನಿಮ್ಮ ಜೊತೆ ನೀವು ನಮ್ಮ ಸಂಸ್ಥೆ ಬಂದಾಗ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ.
ಹೌದು.
ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಅಬ್ಸರ್ವೇಷನ್ ಇದೆ sir, twenty four into seven.
S S S
ನಮ್ಮಲ್ಲಿ ಒಂದು ಪೂರ್ಣಕಾಲೀನವಾಗಿರುವಂಥ ನರ್ಸ್ ನಮ್ಮಲ್ಲೇ ಇರ್ತಾರೆ.
ಹ್ಮ್
ಅದರ ಜೊತೆಗೆ ಪ್ರತಿನಿತ್ಯ ಒಂದು ಡಾಕ್ಟರ್ ನಮ್ಮಲ್ಲಿ ವಿಸಿಟ್ ಮಾಡ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಒಂದು ವಾಹನ, ಮಕ್ಕಳಿಗೆ ಅನಾರೋಗ್ಯ ಆದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತಲೇ ಒಂದು ವಾಹನ ಇರುತ್ತೆ.
ಹ್ಮ್ ಹ್ಮ್
ರಾತ್ರಿ ಹನ್ನೆರಡು ಗಂಟೆಗೆ ಏನೋ ಅನಾರೋಗ್ಯ ಆಯಿತು ಅಂದ್ರೂ ಕೂಡ ತಕ್ಷಣಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇದೆ.
ಹ್ಮ್ ಹ್ಮ್ ಎಸ್
ನಮ್ಮ ಕಾರ್ಯಕ್ರ Karkala ದಲ್ಲಿ ಅತ್ಯಾಧುನಿಕವಾಗಿರುವಂಥ ಆಸ್ಪತ್ರೆ ಇದೆ, ಪಕ್ಕದ ಮೂಡುಬಿದ್ರೆಯಲ್ಲಿ ಅತ್ಯಾಧುನಿಕವಾಗಿರುವಂಥ ಆಸ್ಪತ್ರೆ ಇದೆ.
ಹ್ಮ್ ಹ್ಮ್
ಆ ಎರಡೂ ಆಸ್ಪತ್ರೆಗಳ ಜೊತೆಗೆ ನಾವು ನಮ್ಮದೇ ಆದಂಥ ಒಂದು ಒಡಂಬ ಒಡಂಬಡಿಕೆಯನ್ನು ಕೂಡ ನಾವು ಮಾಡೋರಿದ್ದೀವಿ.
ಹ್ಮ್ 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 ಹ್ಮ್
ಹೀಗೆ ಶಿಕ್ಷಣ, ಆರೋಗ್ಯ ಮತ್ತು ಸೇಫ್ಟಿ ಈ ಮೂರು ದೃಷ್ಟಿಯಿಂದಲೂ ಕೂಡ ನಾವು ನೂರಕ್ಕೆ ನೂರು ಭಾಗ ತಯಾರಾಗಿದ್ದೇವೆ ಸರ್.
ಹ್ಮ್ ಯಾವುದೇ ಭಯ ಪಡುವ ಅವಶ್ಯಕತೆ ಇಲ್ಲ ಪೇರೆಂಟ್ಸ್.
ಇಲ್ಲ ಇಲ್ಲ,
ಒಂದು ಸಲ ನೀವು ನೀವು ನಿಮ್ಮ ಮಗುವಿನ ಜೊತೆಗೆ ಬೇಕಾದರೆ ಕ್ಯಾಂಪಸ್ಗೆ ಬರ್ಬೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕಳೆದ ಬಾರಿ ಏನು ವಿಡಿಯೋ ಬಿಟ್ಟೆ, ಅವಾಗ ನಾನೇ ಸ್ವತಃ ಅಲ್ಲಿ ವಿಸಿಟ್ ಮಾಡಿ ಆ ವಿಡಿಯೋನ ನಿಮ್ಮ ಕ್ಯಾಂಪಸ್ಸಲ್ಲಿ ನಿಂತುಕೊಂಡೇ ಮಾಡಿದ್ದು.
ಹೌದು
ಕಾಡಿನ ಅಂದ್ರೆ ಒಂದು ಹಳ್ಳಿಯ ನಿಮಗೆ ಮೇಲ್ಗಡೆಯಿಂದ ಈಗ ಏನಾದರೂ ಡ್ರೋನ್ ಶಾಟ್ ಅನ್ನ ನಾವು ತೋರಿಸ್ತಾ ಇದ್ರೆ ಅದನ್ನ ನಿಮ್ಗೆ ಅಬ್ಸರ್ವ್ ಆಗಿರುತ್ತೆ. ಒಂದು ಮಧ್ಯಭಾಗದಲ್ಲಿ ಇರುವಂತಹದ್ದು, ಸುತ್ತಮುತ್ತ ಎಲ್ಲ ಗಿಡ ಮರಗಳಿದೆ, ಮತ್ತೆ ಕೆರೆ ಕಟ್ಟೆಗಳಿವೆ, ಕೂತ್ಕೊಂಡು ಓದೋದಕ್ಕೆ ಸ್ಪೇಸ್ಗಳಿದೆ.
ಹೌದು
ಜೊತೆಗೆ ನಿಮ್ಗೆ ಬೆಳಿಗ್ಗೆ ಮತ್ತೆ ಸಂಜೆ ಅಲ್ಲಿ ಹಕ್ಕಿಗಳೆಲ್ಲ ಬಂದು ಅವುಗಳೆಲ್ಲ ಓಡಾಡ್ತಿರೋದು ಎಲ್ಲವನ್ನ ನೋಡೋದಕ್ಕೆ ಅವಕಾಶ ಇದೆ.
ಹೌದು
ಮಗು ಬೆಳೆದ್ರೆ ಅಂತ ಪರಿಸರದಲ್ಲಿ ಬೆಳಿಬೇಕು, ಯಾಕಂದ್ರೆ ಆರೋಗ್ಯನೂ ಚೆನ್ನಾಗಿರ್ಬೇಕು, ಓದು ಕೂಡ ಚೆನ್ನಾಗಿರ್ಬೇಕು, ಮತ್ತೆ ಸಾಂಸ್ಕೃತಿಕವಾಗಿ ಆತ ಬೆಳೆಯೋದಕ್ಕೆ ಅಲ್ಲಿ ತುಂಬಾ ಅವಕಾಶಗಳಿದೆ.
ಹೌದು
ಓಪನ್ ಆಗಿ ಒಂದು ಸ್ಟೇಜ್ ಮಾಡ್ತಾ ಇದ್ದಾರೆ.
ಹೌದು
ನಾನು ನಾನು ಎಲ್ಲೂ ಕೂಡ ಕೇಳಲಿಲ್ಲ ಸರ್, ಈಗ ಒಂದು ಬಣ್ಣ ಹಚ್ಬೇಕಂದ್ರೂ ಕೂಡ ಅದಕ್ಕೆ ಅವಕಾಶ ಇದೆ. ಅಂದ್ರೆ ಡ್ರಾಮಾ ಕೂಡ ನೀವು ಹೇಳ್ಕೊಡ್ತೀರಾ ಅನ್ನೋದನ್ನ ಕೇಳ್ಪಟ್ಟೆ.
ಹೌದು
ಭರತನಾಟ್ಯಕ್ಕೂ ಕೂಡ ಅವಕಾಶ ಇದೆ, ಸಂಗೀತ ಕಲಿಯೋದಕ್ಕೆ ಅವಕಾಶ ಇದೆ, ಆಟೋಟಕ್ಕೆ. ಇವರು ಒಂದು ಮಾತನ್ನ ಕಳೆದ ಬಾರಿಯೂ ಹೇಳಿದ್ರು, ಅದು ಬಹಳ ಇಷ್ಟ ಆಯ್ತು ನಂಗೆ. ಬರೀ ಓದೋದಷ್ಟೇ ಅಲ್ಲ, ಒಂದರಿಂದ ಏಳನೇ ಕ್ಲಾಸ್ವರೆಗೆ ಅವ್ರಿಗೆ ಆಕ್ಟಿವಿಟೀಸ್ಗಳು ತುಂಬಾ ಕೊಡ್ಬೇಕು ನಾವು, ಅವ್ರು ಬರೀ ಓದ್ತಾ ಕ್ಲಾಸಲ್ಲಿ ಕೂತ್ಕೊಳ್ಬಾರ್ದು ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಆ ಆಡೋದಕ್ಕೆ ಓಡಾಡೋದಕ್ಕೆ ಅಷ್ಟು ಸ್ಪೇಸ್ ಆಗಿರುವಂತ ಒಂದು ಆ ಅಂಗಳ ಕೂಡ ಅಲ್ಲಿದೆ. ಹೊರಾಂಗಣ ಅಂತ ಏನ್ ಮಾಡಿದ್ದಾರೆ ಅವರು, ಆ ಕ್ರೀಡಾಂಗಣ ಕೂಡ ಅಷ್ಟೇ ಸುಂದರವಾಗಿದೆ. ಬಹುಶಃ ನಿಮ್ ವಿಜುವಲ್ಸ್ ಅಲ್ಲಿ ನಮ್ಮ ಹತ್ರ ಏನ್ ಫುಟೇಜ್ ಇದೆ ಅದನ್ನೆಲ್ಲವನ್ನ ನಾವೀಗ ಸದ್ಯಕ್ಕೆ ತೋರಿಸ್ತಾ ಇದೀವಿ. ಸರ್, ಈ ಕಳೆದ ಎಪಿಸೋಡ್ ಅನ್ನ ನಾವು ಬಿತ್ತರ ಮಾಡಿದ ನಂತರ ಒಂದು ಪೇರೆಂಟ್ಸ್ ಒಂದಿಷ್ಟು ಜನ ಕಮೆಂಟ್ಸ್ ಹಾಕಿದ್ದೇನಪ್ಪ ಅಂತ ಹೇಳಿದ್ರೆ, ಸರ್ ನಾವು ಬಡವರಿದ್ದೀವಿ, ನೀವು ತೋರಿಸುವಂತ ಸಂಸ್ಥೆ ಬಡವರಿಗಲ್ಲ, ನಮಗಾಗೋದಿಲ್ವೇನೋ, ಈಗ ಗುರುಕುಲ ಅಂತ ಮಾದರಿ ಶಿಕ್ಷಣ ಕೊಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅಷ್ಟು ಖರ್ಚಿರುತ್ತೆ, ಅವ್ರಷ್ಟು ಫೀಸ್ ಕೊಡ್ಬೋ ಕೊಡ್ಬೇಕಾಗಬಹುದು, ನಾವು ಅವರಷ್ಟು ಚಾರ್ಜ್ ಮಾಡಬಹುದು ಅಂತ ಹೇಳಿದ್ರು. ಈಗ ನಾನ್ ಕೇಳೋದು ನಿಮ್ಮ ಹತ್ರ, ಬಡವ ಮಕ್ಕಳು ಬಡವರ ಮಕ್ಕಳು ಕೂಡ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ಬೋದಾ ಸರ್? ಏನಾದ್ರೂ ಅವಕಾಶ ಇದೆಯಾ?
ಖಂಡಿತ ಅವಕಾಶ ಇದೆ ಸರ್.
ಹ್ಮ್
ನಾವು ಶ್ರೀಮಂತರನ್ನು ಟಾರ್ಗೆಟ್ ಮಾಡಿ ನಮ್ಮ ವಿದ್ಯಾಸಂಸ್ಥೆಯನ್ನು ಮಾಡಿಯೇ ಇಲ್ಲ ಸರ್.
ಹ್ಮ್ ಹ್ಮ್
ಇವತ್ತು ಶ್ರೀಮಂತರನ್ನು ಟಾರ್ಗೆಟ್ ಮಾಡಿ ನಾವು ವಿದ್ಯಾಸಂಸ್ಥೆಯನ್ನು ಮಾಡಿರ್ತಿದ್ರೆ ನಮ್ಮ ಫೀಸ್ ಇವತ್ತು ಐದು ಲಕ್ಷನೋ ಆರು ಲಕ್ಷನೋ ಏಳು ಲಕ್ಷನೋ ಇರ್ತಿತ್ತು ಸರ್.
ಹೌದು.
ಇವತ್ತು ಅತ್ಯಂತ ಸುವ್ಯವಸ್ಥಿತವಾಗಿ ಮತ್ತು ಅತ್ಯಂತ ಅತ್ಯಾಧುನಿಕವಾಗಿರುವಂಥ ಒಂದು ಕ್ಯಾಂಪಸ್ ಅನ್ನು ನಾವು ನಿರ್ಮಾಣ ಮಾಡಿದ್ದೇವೆ.
ಹ್ಮ್ ಎಸ್ ಹ್ಮ್ ಹ್ಮ್
ನೀವೆಲ್ಲ ಅದನ್ನು ಸಮಾಜಕ್ಕೆ ತೋರಿಸಿದ್ದೀರಿ. ಇದೇ ವ್ಯವಸ್ಥೆಗೆ ನಾನು ಮನಸ್ಸು ಮಾಡಿದರೆ ಅದನ್ನು ಅದರಲ್ಲಿ ನಾನು ದುಡ್ಡು ಸಂಪಾದನೆ ಮಾಡಬೇಕನ್ನುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಮುಂದುವರಿತಿರ್ತಿದ್ರೆ ನಾನೊಂದು ಐದು ಲಕ್ಷ ಆರು ಲಕ್ಷ ಕಣ್ಣು ಮುಚ್ಚಿ ನಾನು ಫೀಸ್ ತಗೋಬೋದಿತ್ತು.
ಹ್ಮ್ ಹ್ಮ್
ಬಟ್ ಆ ಮಟ್ಟಕ್ಕೆ ನಮ್ಮ ಫೀಸನ್ನು ನಾವು ತಗೊಂಡೋಗಿಲ್ಲ ಸರ್.
ಹೌದು. ಹ್ಮ್ ಹ್ಮ್
ನಮ್ಮ ಫೀಸ್ ಬಂದುಬಿಟ್ಟು ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ನಮ್ಮ ಫೀಸ್ ಕೇವಲ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ, including all cost, hostel, ಊಟ, ತಿಂಡಿ, books, uniform, sports, cultural activities, including everything ಎಲ್ಲ ಹೊರಗಡೆ ಕರ್ಕೊಂಡು ಹೋಗುವಂಥದ್ದು, ಔಟಿಂಗ್ ಕರ್ಕೊಂಡು ಅವರಿಗೆ ಇಂಡಸ್ಟ್ರಿ ವಿಸಿಟ್ ಮಾಡ್ತೀವಿ, ಯಾವುದೋ ಒಂದು ನೇಚರ್ ಒಳ್ಳೆ ಇರುವಂಥ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀವಿ, ಎಲ್ಲವೂ ಸೇರಿ.
ಹ್ಮ್ ಓಕೆ okay okay hostel ಹ್ಮ್ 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 ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತೀವಿ ತಿಂಗಳಲ್ಲಿ ಅಂತ ಹೇಳಿದ್ರೆ ಅದು ಸೇರಿ.
ಮತ್ತು ಯಾವುದೇ ಕಾರಣಕ್ಕೆ ಒಂದು ರೂಪಾಯಿ ನಮ್ಮ ಸ್ಕೂಲಿಗೆ ಕಟ್ಟಿ ಅಂತ ನಾವು ಯಾವುದನ್ನು ಕೇಳೋದಿಲ್ಲ.
ಓಕೆ. ಹಾಂ ಹಾಂ
ಒನ್ ಟು ಫಿಫ್ತ್ ನಮ್ದು fees one lakh fifty thousand ಇದೆ.
ಓಕೆ.
ಫಿಫ್ತಿಂದ ಟೆಂತ್ವರೆಗೆ one lakh seventy five thousand ಇದೆ.
ಹ್ಮ್ ಹ್ಮ್
ಪಿ ಯು ಸಿಗೆ ಅವರ ಮಾರ್ಕ್ಸ್ ಆಧಾರದಲ್ಲಿ ನಾವು ಫೀಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವರೇ ಸಾಧಾರಣ ಒಂದು ಎರಡು ಲಕ್ಷದಷ್ಟು ಫೀಸ್ ಇರುತ್ತದೆ ಸರ್. ಈ ರೀತಿಯ ಫೀಸ್ ಸ್ಟ್ರಕ್ಚರ್ ಇದೆ.
ಓಕೆ ಓಕೆ ಓಕೆ
ಇನ್ನೊಂದು ಸರ್, ನಾನಿಲ್ಲಿ ನಿಮಗೆ ಕ್ಲಿಯರ್ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್ ಹ್ಮ್
ಈಗ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ನಮ್ಮಲ್ಲಿ ಜಾಯ್ನ್ ಆದಂಥ ಮಗುವಿಗೆ ನಾವು one lakh seventy five thousand rupees per year ತಗೊಳ್ತೀವಿ.
ಹೌದು.
ಸೊ ಆ ಫೀಸು ಅಪ್ ಟು ಟೆಂತ್ ವರೆಗೆ ಕೂಡ ಕಂಟಿನ್ಯೂ ಆಗುತ್ತೆ.
ಓಹೋ ಹೋ.
Sixth, seventh, eighth, ninth, tenth, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಆರು ವರ್ಷ ನಮ್ಮ ಜೊತೆ ಆ ಮಗು ಇರುತ್ತೆ.
ಹಾಂ.
ಬರುವ ವರ್ಷ ನಾವು ಜಾಸ್ತಿ ಮಾಡೋದಿಲ್ಲ, ಇಷ್ಟೇ ಫೀಸ್ ತಗೊಳ್ತೀವಿ. ನೀವು ಯೋಚನೆ ಮಾಡಿ, ಈ ವರ್ಷದಿಂದ ಹತ್ತನೇ ಕ್ಲಾಸ್ ಹೋಗುವಾಗ ನಮ್ಮ ಲಿವಿಂಗ್ ಸ್ಟ್ಯಾಂಡರ್ಡ್ ಹೇಗಿರ್ಬೋದು, ಕಾಸ್ಟ್ ಆಫ್ ಲಿವಿಂಗ್ ಹೇಗೆ ಬದಲಾವಣೆ ಆಗ್ಬೋದು ಅನ್ನೋ ಯೋಚನೆ ಮಾಡಿದರೆ ನಾವು ತಗೊಳ್ಳುವಂಥ ಫೀಸ್ ತುಂಬ ನಾಮಿನಲ್ ಸರ್.
ಅಷ್ಟೇ ತಗೊಳ್ಳೋದು. ಹಾಂ. ಹೇಗೆ? ಎಸ್. ಕರೆಕ್ಟ್. ಹೌದು.
ಅದ್ರ ಪಿ ಯು ಸಿದ್ದು ಕೂಡ ಸರ್, ನಾವು ಎರಡು ಲಕ್ಷ ರೂಪಾಯಿಗೆ ಎಲ್ಲ ಬಂತು.
ಹ್ಮ್.
ಅದರಲ್ಲಿ ಊಟ, ತಿಂಡಿ, ಬುಕ್ಸು, ಹಾಸ್ಟೆಲ್ಲು, ಯೂನಿಫಾರ್ಮ್ ಎಲ್ಲ ಅದರ್ ಚಾರ್ಜಸ್.
ಹ್ಮ್ ಹ್ಮ್.
ನೋಡಿ, ಪಿ ಯು ಸಿ ಬಂದಾಗ ಅವರು ನೀಟ್ ಕೋಚಿಂಗ್ ಕೊಡಬೇಕು, ಸಿ ಇ ಟಿ ಕೋಚಿಂಗ್ ಕೊಡಬೇಕು, ಜೆಇಗೆ ಬೇಕಾದಂಥ ಕೋಚಿಂಗ್ ಕೊಡಬೇಕು, ಇದೆಲ್ಲವೂ ಕೂಡ ಅದರಲ್ಲೇ ಇನ್ಕ್ಲೂಡ್ ಆಯ್ತು ಸರ್.
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಹಾಗಾಗಿ ಇಲ್ಲಿ ಬಡವರು ಶ್ರೀಮಂತರು ಅನ್ನುವಂತಹ ಭೇದ ಭಾವವನ್ನು ನಾವು ಮಾಡಿಲ್ಲ, ತುಂಬಾ ನಾಮಿನಲ್ ಆಗಿರುವಂತಹ ಫೀಸನ್ನು ಇಟ್ಟಿದ್ದೇವೆ.
ಹ್ಮ್ ಹ್ಮ್. ಓಕೆ.
ಇನ್ನು ಇದಕ್ಕಿಂತಲೂ ವಿಶೇಷವಾಗಿ ಅದಕ್ಕೆ ತುಂಬಾ ಅವಶ್ಯಕತೆ ಇದೆ.
ಹ್ಮ್. ಹ್ಮ್.
ಅವರ ಅವಶ್ಯಕತೆ ನಮಗೆ ಕನ್ವಿನ್ಸ್ ಆದ್ರೆ ಖಂಡಿತ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇದರಲ್ಲೂ ಕಡಿಮೆ ಮಾಡ್ತೀವಿ ಸರ್.
ಓಕೆ.
ಈಗ ಉದಾಹರಣೆಗೆ ಪಿ ಯು ಸಿಗೆ ತಗೊಂಡ್ರೆ ಸರ್, ನೈಂಟಿ ಪರ್ಸೆಂಟ್ಗಿಂತ ಮೇಲೆ ಮಾರ್ಕ್ಸ್ ತಗೊಂಡಂತ ಮಕ್ಕಳಿಗೆ ಈಗಾಗಲೇ ನಾವು ಒಂದು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್, ಇದಕ್ಕಿಂತ ಕೂಡ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ. ನಿಮ್ಮ ಜೊತೆಗೆ ಇರಬೇಕಾದ್ರೆ ಯಾರ್ದೋ ಒಂದು ಕರೆ ಬಂತು, ಅವರಿಗೂ ಕೂಡ ನೀವು ಹೇಳ್ತಾ ಇದ್ರಿ, ಒಳ್ಳೆ ಮಾರ್ಕ್ ಇದ್ರೆ ನೀವು ಯೋಚನೆ ಮಾಡಬೇಡಿ, ಬಂದು ಇಲ್ಲಿಗೆ ಸೇರಿಸಿ, ಉಳಿದಿದ್ದೆಲ್ಲ ನಾವು ನೋಡ್ಕೊಂತೀವಿ ಅಂತ.
ಹೌದು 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 ಈಗ ಫಾರ್ ಎಕ್ಸಾಂಪಲ್ ನೈಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕ್ಸ್ ಬಂತು ಅಂತ ಇಟ್ಕೊಳ್ಳಿ ಸರ್, ಅವರಿಗೆ ನಮ್ಮಲ್ಲಿ ಪಿ ಯು ಸಿ ಓದಲಿಕ್ಕೆ ಅವರ ಖರ್ಚಿರುವಂಥದ್ದು ಕೇವಲ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾಂ. ಅಷ್ಟೇ.
ಖಂಡಿತ ಈ ರೀತಿಯ ಫೀ ಸ್ಟ್ರಕ್ಚರ್ ಅನ್ನು ನಾವು ಇಟ್ಟಿದ್ದೇವೆ ಸರ್.
ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಇನ್ನು ಉಳಿದಂತೆ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ,
ಹ್ಮ್.
ಈ ಎಜುಕೇಶನ್ ಅಲ್ಲಿ up to secondary education, ಪ್ರೈಮರಿಯಿಂದ secondary education ತಗೊಂಡು ಇದರ ನಾವು ಮೂರು ಹಂತವಾಗಿ ನಾವು ತಗೊಳ್ಬೋದು ಸರ್.
ಹ್ಮ್. ಓಕೆ.
ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದು, ಇನ್ನೊಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇಂದ eighth standard ವರೆಗೆ, ಇನ್ನೊಂದು ನೈನ್ತ್ ಇಂದ ಟ್ವೆಲ್ತ್ ವರೆಗೆ.
Yes sir. Tenth, eighth, ಹಾಂ. ಟ್ವೆಲ್ತ್.
ಈ ಮೂರು ಹಂತಗಳಲ್ಲಿ ನಾವು ಇದನ್ನು ಎಜುಕೇಶನ್ ಅಂತ ತಗೊಳ್ಬೋದು ಸರ್.
ಓಕೆ. ಹ್ಮ್.
ನಾವು ಒನ್ ಟು ಫಿಫ್ತ್ ಅಲ್ಲಿ ನಾವು ವಿಶೇಷವಾಗಿ, ನಾನು ಮೊನ್ನೆ ಕೂಡ ನಿಮ್ಮ ಹತ್ರ ಹೇಳಿದ್ದೆ, ಮಕ್ಕಳ ಬೇಸಿಕ್ ಇಶ್ಯೂಸ್ ಕಡೆ ನಾವು ಗಮನ ಕೊಡ್ತೀವಿ ಸರ್. ಅವರ ಬೇಸಿಕ್ ನಾಲೆಜ್, ಅವರ ಲ್ಯಾಂಗ್ವೇಜ್, ಅವರ ಆರೋಗ್ಯ, ಅವರ ಪರ್ಸನಾಲಿಟಿ ಡೆವಲಪ್ಮೆಂಟ್, ಈ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ನಮ್ಮಲ್ಲಿ ಅದಕ್ಕೆ ಪೂರಕವಾದಂತಹ ಪ್ಲಾನ್ಸ್ ಅನ್ನು ನಾವು ರೆಡಿ ಮಾಡಿದ್ದೀವಿ, ಅದಕ್ಕೆ ಬೇಕಾದಂತಹ ಪ್ರೋಗ್ರಾಮ್ಸ್ ಅನ್ನು ನಾವು ರೆಡಿ ಮಾಡಿದ್ದೀವಿ.
ಹ್ಮ್. ಓಕೆ. ಓಕೆ. ಹ್ಮ್. ಕರೆಕ್ಟ್. ಹಾಂ. ಹ್ಮ್ ಹ್ಮ್.
ಇನ್ನು ಸಿಕ್ಸ್ತ್ ಇಂದ ಏಯ್ತ್ ಅದು ಬರುವಾಗ ಅಲ್ಲಿ ನಾವು ಏನು ಮಾಧ್ಯಮಿಕ ಶಿಕ್ಷಣ ಅಂತ ಹೇಳ್ತೀವಿ, ಹೈಯರ್ ಪ್ರೈಮರಿ ಅಂತ ನಾವು ಕರಿತೀವಿ.
ಹ್ಮ್. ಕರೆಕ್ಟ್. ಹಾಂ.
ಅಲ್ಲಿ ಬಂದಾಗ ಅವರಿಗೆ ಸ್ಟಡೀಸ್ ಅಲ್ಲಿ ಸ್ವಲ್ಪ ಹೆಚ್ಚು ಒತ್ತು ಕೊಡ್ತೀವಿ, ಅವರ ವ್ಯಕ್ತಿತ್ವ ವಿಕಸನದ ಕಡೆ ಹೆಚ್ಚು ಫೋಕಸ್ ಮಾಡ್ತೀವಿ.
ಹ್ಮ್ ಹ್ಮ್.
ಈ ರೀತಿ ಎಲ್ಲ ನಮ್ದು ಪ್ಲಾನ್ ಇದೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ನೈನ್ತ್ ಇಂದ ಟ್ವೆಲ್ತಿಗೆ ಬಂದಾಗ ಬಹಳ ಮುಖ್ಯವಾಗಿ ಬರುವಂಥದ್ದು ಅಕಾಡೆಮಿಕ್ಸ್ ಸರ್. ಇವತ್ತು ನೀವು ನೋಡ್ತಾ ಇದ್ದೀರಿ ಸರ್, ನನಗಿಂತ ಹೆಚ್ಚು ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು.
ಹ್ಮ್ ಹ್ಮ್.
ಇವತ್ತಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಮಕ್ಕಳನ್ನು ಇವತ್ತಿನ ಕಾಲಘಟ್ಟಕ್ಕೆ ನಾವು ಪ್ರಿಪೇರ್ ಮಾಡ್ಬೇಕಂತ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಇದೆ.
ಹ್ಮ್ ಹ್ಮ್.
ಎಲ್ಲ ಪೇರೆಂಟ್ಸಿಗೂ ಬಹಳಷ್ಟು ನಿರೀ ನಿರೀಕ್ಷೆ ಇದೆ, ನಮ್ಮ ಮಗು ಸಿ ಸಿ ಇ ಟಿನಲ್ಲಿ ಒಳ್ಳೆ ರ್ಯಾಂಕ್ ತಗೊಳ್ಬೇಕು, ಜೆ ಇನಲ್ಲಿ ಒಳ್ಳೆ ರ್ಯಾಂಕ್ ತಗೊಳ್ಬೇಕು, ನೀಟಿನಲ್ಲಿ ನೀಟಲ್ಲಿ ಒಳ್ಳೆ ರ್ಯಾಂಕ್ ತಗೊಳ್ಬೇಕು ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಇದಕ್ಕೆ ಪೂರಕವಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಸರ್.
ಹ್ಮ್.
ಒಳ್ಳೆ ಟೀಚರ್ಸ್ ಇದ್ದಾರೆ, ತುಂಬಾ ಎಕ್ಸ್ಪೀರಿಯನ್ಸ್ಡ್ ಮತ್ತು ಸ್ಕಿಲ್ಡ್ ಆಗಿರುವಂಥ ಟೀಚರ್ಸ್, ಇಂಟಗ್ರೇಟೆಡ್ ಆಗಿರುವಂಥ ಸಿಸ್ಟಮ್ ಇದೆ.
ಹ್ಮ್ ಹ್ಮ್.
ಏಯ್ತ್ ಸ್ಟ್ಯಾಂಡರ್ಡ್ ಇಂದಲೇ ಅವರಿಗೆ ಬೇಕಾದಂಥ ಕೋಚಿಂಗ್, ನೀಟಿಗೆ, ಸಿ ಇ ಟಿಗೆ, ಜೆ ಇಗೆ ಬೇಕಾದಂಥ ಎಲ್ಲ ಕೋಚಿಂಗ್ಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ.
ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹಾಂ ಹಾಂ.
ಈಗಾಗಲೇ ಆ, ತುಂಬಾ ಜನ ಅಡ್ಮಿಷನ್ ಆಗಿದ್ದಾರೆ ಸರ್.
ಎಸ್ ಎಸ್
ದಿನ ಹತ್ತು ಹದಿನೈದು ಮಕ್ಕಳು ಬಂದು ಅಡ್ಮಿಷನ್ ಆಗ್ತಾ ಇದ್ದಾರೆ.
ದೂರ ದೂರಿಂದ ಬಂದು ಮಾಡ್ಕೊಂತ ಇದ್ದಾರೆ.
ಆ ನನ್ನ ನಿರೀಕ್ಷೆಗೆ ಮೀರಿ ಅಡ್ಮಿಷನ್ ಆಗ್ತಾ ಇದೆ.
ಎಸ್ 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 ಹೌದು
ನೀವು ಮೊನ್ನೆ ನೋಡಿದ್ರೆ ನಮ್ಮಲ್ಲಿ ಕೇವಲ ಇನ್ನೂರ ಎಂಬತ್ತು ಮಕ್ಕಳಿಗೆ ಬೇಕಾದಂಥ ಹಾಸ್ಟೆಲ್ ಮಾತ್ರ ರೆಡಿ ಇದೆ ಸರ್.
ಹೌದು ಹೌದು
ಈ ವರ್ಷಕ್ಕೆ ನನಗೆ ಅಡ್ಮಿಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಕೇವಲ ಇನ್ನೂರ ಎಂಬತ್ತು ಮಕ್ಕಳು.
ಅಷ್ಟೇ. ಹಾಂ
ಬಹುಶಃ ಇನ್ನೊಂದು ವಾರ ಹತ್ತು ದಿವಸ ಹೋದಾಗ ಖಂಡಿತ ಅದು ಫುಲ್ ಆಗುತ್ತೆ ಅನ್ನುವಂತಹ ಒಂದು ವಿಶ್ವಾಸ ನನ್ನ ಮನಸ್ಸಲ್ಲಿ ನಿರ್ಮಾಣ ಆಗಿದೆ ಸರ್.
ಫುಲ್. ಹಾಂ ಹಾಂ ಎಸ್ ಎಸ್ ಎಸ್
ಇವತ್ತು ನೀವು ಕರೆದಾಗ ಬಹುಶಃ ನಾನು ಬರುವಂತ ಸ್ಥಿತಿಯಲ್ಲಿ ಇರಲಿಲ್ಲ ನಿಮ್ಮ ಸ್ಟುಡಿಯೋಗೆ.
<laughs> ಹೌದು, ಕರೆಕ್ಟ್.
ಬಟ್ ನಿಮಗೆ ಅನೇಕ ಪ್ರಶ್ನೆಗಳನ್ನು ಜನ ನಿಮ್ಮನ್ನು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಕಾರಣಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಬಂದು ಕೂತಿದ್ದೇನೆ, ಕ್ಲಾರಿಟಿ ಬೇಕು ಅನ್ನೋ ಕಾರಣಕ್ಕೋಸ್ಕರ.
ಹೌದು ಹೌದು ಸರ್, ಯಾಕಂದ್ರೆ ಅದಕ್ಕೊಂದು ಕ್ಲಾರಿಟಿ ಸಿಗ್ಬೇಕಾಗಿತ್ತು. ಮತ್ತೆ ನಿಮ್ಮ ಕ್ಯಾಂಪಸ್ ಅಲ್ಲಿ ಒಬ್ರ ಹತ್ರ ಕೇಳಿದಾಗ, ನಾನು ಇದೇ ವಿಚಾರವನ್ನ ಹೇಳಿದಾಗ ಅವ್ರು ಹೇಳ್ತಾ ಇದ್ರು, ಸರ್ ಇಲ್ಲ ಫೀಸ್ ಏನಾದ್ರೂ ಅವ್ರ ಹತ್ರ ಅಷ್ಟು ಕೊಡೋಕಿಲ್ಲ ಅಂತ ಹೇಳಿದ್ರೆ ಇನ್ಸ್ಟಾಲ್ಮೆಂಟ್ ಬೇಸಲ್ಲೂ ಕೊಡ್ಬೋದು ಸರ್, ಅದೊಂದು ಆಪ್ಷನ್ ಇದೆ, ನೀವು ತಿಳಿಸಿ ಅಂತಾನು ಕೂಡ ನನಗೆ ಹೇಳಿದ್ರು.
ಹೌದು ಹೌದು ಕರೆಕ್ಟ್
ಇದು ಯಾವ ತರ ಸರ್ ಇನ್ಸ್ಟಾಲ್ಮೆಂಟ್ ಬೇಸ್ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೋದು ಅಂತ?
ಸರ್. ಇನ್ಸ್ಟಾಲ್ಮೆಂಟ್ ಈಗ ನಮ್ಮಲ್ಲಿ ಬರುವಂತ ಮಕ್ಕಳು ಯಾರು ಅಂತ ಹೇಳಿದ್ರೆ ಮಧ್ಯಮ ವರ್ಗದವರು.
ಹೌದು,
ಸೊ ಒಂದೇ ಸರ್ತಿಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಥವಾ ಎರಡು ಲಕ್ಷ ಕಟ್ಟುವಂಥದ್ದು ಅವ್ರಿಗೆ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಜನರ ಜೀವನದ ಕಷ್ಟ ಏನು ಅನ್ನೋದು ನನ್ಗೆ ಗೊತ್ತಿದೆ.
ಕರೆಕ್ಟ್.
ನಾವು ಓದ್ತಿರುವಾಗ ಅಂದ್ರೆ ಒಂದು ಇಪ್ಪತ್ತೈದು ವರ್ಷ ಮೊದಲು ಕಟ್ಲಿಕ್ಕಿದ್ದದ್ದು ಬಾರಿ ವೆರಿ ನಾಮಿನಲ್ ಫೀಸ್, ಒಂದು ಮೂರು ಸಾವಿರ ಐದು ಸಾವಿರ ರೂಪಾಯಲ್ಲಿ ಡಿಗ್ರಿ ಮುಗಿದು ಹೋಗ್ತಾ ಇತ್ತು ಸರ್.
ಹೌದು, ಕರೆಕ್ಟ್. ಹೌದು ಹೌದು.
ಹಾಗಾಗಿ ಆ ಕಷ್ಟ ನಮ್ಗೆ ಗೊತ್ತಿದೆ. ಹಾಗಾಗಿ ನಾವು ಪ್ಲಾನ್ ಮಾಡಿದೆ ಒಂದೇ ಸರ್ತಿ ಕಟ್ಟಬೇಕಂತ ಅವಶ್ಯಕತೆ ಇಲ್ಲ, ಅದನ್ನೊಂದು ಮೂರು ಇನ್ಸ್ಟಾಲ್ಮೆಂಟ್, ನಾಲ್ಕು ಇನ್ಸ್ಟಾಲ್ಮೆಂಟ್, ಐದು ಇನ್ಸ್ಟಾಲ್ಮೆಂಟ್ ಮಾಡಿ ಕೂಡ ಕಟ್ಬೋದು ಸರ್.
ಹ್ಮ್ ಕಟ್ಬೋದು. ಹಾಂ,
ಈಗ ಅಡ್ಮಿಷನ್ ಆಗುವಾಗ ಒಂದು ಸ್ವಲ್ಪ ದುಡ್ಡು, ಆಮೇಲೆ ಒಂದು ಜೂನಲ್ಲಿ ಇನ್ನೊಂದಷ್ಟು, ಅಕ್ಟೋಬರಲ್ಲಿ ಒಂದಷ್ಟು, ಜನವರಿಲಿ ಒಂದಷ್ಟು, ಎಕ್ಸಾಮಿಗಿಂತ ಮೊದಲು ಇನ್ನೊಂದಷ್ಟು, ಒಂದು ಪ್ಲ್ಯಾನ್ಡ್ ಆಗಿ ಅವರು ಪೇರೆಂಟ್ಸ್ ಕಟ್ಬೋದು.
ಓಕೆ ಓಕೆ. ಹ್ಞೂ ಹ್ಞೂ
ಹಾಗಾಗಿ ಯಾರಿಗೂ ಕೂಡ ದುಡ್ಡಿಗೋಸ್ಕರ ನಾವು ಒತ್ತಡ ಮಾಡೋದಿಲ್ಲ.
ಹಾಂ ಹಾಂ
ಸೊ ದುಡ್ಡು ಅನ್ನುವಂಥದ್ದು ಒಂದು ಸಂಪನ್ಮೂಲ ಬೇಕೇ ಬೇಕು, ಬಟ್ ಅದೇ ಮುಖ್ಯ ಅಲ್ಲ, ನಮ್ಮ ಬದ್ಧತೆ ಅಂತ ನಾನು ಮೊದಲೇ ಹೇಳಿದೆ.
ಬೇಕೇ ಬೇಕು. ಹೌದು ಹೌದು.
ಹಾಗಾಗಿ ಯಾರು ಕೂಡ ವರಿ ಮಾಡೋದು ಬೇಡ ಫೀಸ್ ಬಗ್ಗೆ, ಅವರು ಅದನ್ನು ಇನ್ಸ್ಟಾಲ್ಮೆಂಟ್ ಅಲ್ಲಿ ಕಟ್ಬೋದು.
ಹಾಂ ಹಾಂ ಓಕೆ.
ತುಂಬಾ ಅನಿವಾರ್ಯ ಇದೆ, ಆರ್ಥಿಕವಾಗಿ ಸಂಕಷ್ಟ ಇದೆ ಅಂತ ಮಗುವಿಗೆ ಖಂಡಿತ ಒಂದು ಸಣ್ಣ ಡಿಸ್ಕೌಂಟ್ ಕೂಡ ಕೊಡ್ತೇವೆ.
ಹಾಂ ಹಾಂ ಹಾಂ
ಅದು ಆಸಕ್ತಿಯಿಂದ ನಮ್ಮಲ್ಲಿ ಬಂದಾಗ ಅದನ್ನು ವಿಷಯ ಮಾತನಾಡ್ಬೋದು.
ಎಸ್ ಎಸ್ ಹೌದು ಹೌದು.
ಫೋನಲ್ಲೇ ಅನೇಕ ಜನ ವಿಚಾರಿಸ್ತಾರೆ, ನಿಮ್ಮಲ್ಲಿ ಫ್ರೀ ಇದೆಯಾ ಈ ಥರ ಎಲ್ಲ.
ಹಾಂ ಹಾಂ
ನನ್ನಲ್ಲಿ ಫ್ರೀ ಅಂತ ಕಾನ್ಸೆಪ್ಟ್ ಇಲ್ಲ ನಮ್ಮಲ್ಲಿ, ಕನ್ಸೆಷನ್ ಅನ್ನುವಂಥದ್ದಿದೆ, ಖಂಡಿತ ಕೊಡ್ತೇವೆ ಅದನ್ನು.
ಹ್ಞೂ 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 ಎಸ್ ಎಸ್ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನೀವೇನೋ ಫೀಸ್ ಹೇಳಲಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಅದು ಹೇಳೋಕ್ ಆಗದೆ ವಿಚಾರ ಅಲ್ಲ, ಅದರಲ್ಲೂ ಕೂಡ ಒಂದಿಷ್ಟು ವೇರಿಯೇಷನ್ ಆಗ್ತಾ ಇರ್ಬೋದು. ಈಗ ನಾವು ವಿಡಿಯೋ ಇವತ್ತು ಬಿಟ್ಟು ಇನ್ನೊಂದು ವರ್ಷ ಆದ ನಂತರದಲ್ಲಿ ನೀವು ಬಂದಾಗ ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ಅದು ಸಮಸ್ಯೆ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಹೇಳಿರಲಿಲ್ಲ. ಮತ್ತೆ ಇನ್ನೊಂದು, ಈ ಎಪಿಸೋಡಲ್ಲಿ ನಾವು ಏನು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಇದು ಕಂಪ್ಲೀಟ್ ಆಗಿ ನೀವು ವಿಡಿಯೋನ ನೋಡಬೇಕು. ಯಾಕಂದ್ರೆ ಅದರಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ದೇವಿ ಪ್ರಸಾದ್ ಅವರು ನಮಗೆ ಕೊಟ್ಟಿದ್ದಾರೆ. ಸರ್, ಈಗ ಇನ್ಸ್ಟಾಲ್ಮೆಂಟ್ ಬಗ್ಗೆನೂ ಹೇಳಿದ್ರಿ, ಮಕ್ಕಳು ಉಳ್ಕೊಳ್ಳೋ ವಿಚಾರಕ್ಕೂ ಬಂದು ಹೇಳಿದ್ರಿ. ಇನ್ನೂ ಒಂದಿಷ್ಟು ಜನರಿಗೆ ಹಳೆ ಎಪಿಸೋಡನ್ನ ನಾನು ನೋಡಿಲ್ಲ ಸರ್, ಇದೇ ಎಪಿಸೋಡನ್ನ ನಾನು ನೋಡ್ತಾ ಇರೋದು ಅನ್ನೋರಿಗೆ ಇದು ಎಲ್ಲಿ ಬರುತ್ತೆ ಸ್ಕೂಲು, ಇದು ಎಲ್ಲಿ ಕಾಲೇಜ್ ಎಲ್ಲಿ ಅನ್ನುವಂಥದ್ದನ್ನು ಕೇಳ್ಬೋದು. ಅದಕ್ಕೆ ನೀವು ನಿಮ್ಮೂರಿನ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಯಾರ್ಯಾರು ಹೇಗೆ ಬರ್ಬೋದು, ಅವ್ರಿಗೊಂದು ಮಾರ್ಗ ಹೇಳಿದ್ರು ಕೂಡ ಚೆನ್ನಾಗಿರುತ್ತೆ. ಮತ್ತೆ ಎಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಕೊಡಿ ಸರ್. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ complete details, Google map location ಎಲ್ಲವನ್ನ ಕೊಟ್ಟಿರ್ತೀನಿ. ಆದ್ರೂ ಕೂಡ ನೀವು ಒಂದ್ಸಲ ಹೇಳೋದು ಉತ್ತಮವಾಗಿರುತ್ತೆ.
ನಮ್ಮ ಶಾಲೆ ಬರುವಂಥದ್ದು ಉಡುಪಿ ಜಿಲ್ಲೆಯ Karkala ತಾಲೂಕಲ್ಲಿ Sanoor ಅಂತ ಒಂದು ಸಣ್ಣ ಹಳ್ಳಿ ಇದೆ.
ಎಸ್ ಎಸ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ಶಾಲೆ ಇದೆ. ಅಲ್ಲಿ ಒಂದು ಸುಂದರವಾಗಿರುವಂತಹ ಕ್ಯಾಂಪಸ್ ಅನ್ನು ನಿರ್ಮಾಣ ಮಾಡಿದ್ದೇವೆ.
ಕರೆಕ್ಟ್.
ಬೇರೆ ಬೇರೆ ಕಡೆಯಿಂದ ಬರ್ಬೋದು. ಬೆಂಗಳೂರಿಂದ ಬರುವಂತವರು ಧರ್ಮಸ್ಥಳ ಆಗಿ Karkala ಬರ್ಬೋದು. ಈ ಕಡೆ ದಾವಣಗೆರೆ, ಬಳ್ಳಾರಿ ಈ ಭಾಗದಿಂದ ಬರುವಂತವರು ಶಿವಮೊಗ್ಗ, ಆಗುಂಬೆ, ಹೆಬ್ರಿ ಮುಖಾಂತರ ನಮ್ಮಲ್ಲಿ ಬರ್ಬೋದು.
ಹ್ಮ್ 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 ಹ್ಮ್
ಈ ಕಡೆ ಬೀದರ್, ರಾಯಚೂರ್ ಈ ಭಾಗದಿಂದ ಬರುವಂತವರು ಉಡುಪಿಯಾಗಿ Karkala ಬಂದು ನಮ್ಮ ಸಂಸ್ಥೆಗೆ ತಲುಪಬಹುದು.
ಹ್ಮ್ ಹ್ಮ್ ಓಕೆ ಹಾಂ ಯಾ ಹೌದು ಹೌದು ಸರ್, ಈಗ ಪಿ ಯು ಸಿ ಎಜುಕೇಶನ್ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹೀಗೆ ಹತ್ತಾರು ರೂಟ್ಗಳಿಂದ ಬರ್ಬೋದು.
ಈ ಪಿ ಯು ಸಿ ಈಗ ಒಂದರಿಂದ ಹತ್ತನೇ ತರಗತಿ ಓಕೆ, ಅದು ತುಂಬಾ ಜನರಿಗೆ ಅದು ಈಗ ಅಪಾರ್ಚುನಿಟಿ, ಮಕ್ಕಳನ್ನ ಸೇರಿಸ್ಬೇಕು ಅನ್ನೋದಿದೆ, ಅದಕ್ಕೊಂದು ಅಪಾರ್ಚುನಿಟಿ ಇದೆ. ಆದರೆ ಪಿ ಯು ಸಿ ಅಂತ ಬಂದಾಗ ನಾನು ಎಲ್ಲಿ ಮಾಡಬೇಕು, ಯಾವ ಕೋರ್ಸನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡೌಟ್ಸ್ಗಳು ಕೂಡ ಇರುತ್ತೆ. ನಿಮ್ಮಲ್ಲಿ ಯಾವ ಕೋರ್ಸ್ಗಳೆಲ್ಲ ಅವೈಲೇಬಲ್ ಇದೆ ಸರ್?
ಸರ್, ಪಿ ಯು ಸಿಯಲ್ಲಿ ನಮ್ಮಲ್ಲಿ ಮೂರು ಕೋರ್ಸ್ ಲಭ್ಯ ಇದೆ sir.
Okay
P C M B, physics, chemistry, mathematics ಮತ್ತು ಬಯಾಲಜಿ, ಇದು ಒಂದು ಆಪ್ಷನ್ ಇದೆ.
ಹಾಂ ಓಕೆ ಓಕೆ
ಇನ್ನೊಂದು ಇರುವಂಥದ್ದು P C M C, physics, chemistry, mathematics ಮತ್ತು ಕಂಪ್ಯೂಟರ್ ಸೈನ್ಸ್, ಇದೆರಡು ಇದೆರಡು ಸೈನ್ಸಲ್ಲಿ.
ಹ್ಞೂ ಹ್ಞೂ ಓಕೆ
ಇನ್ನು ಕಾಮರ್ಸಲ್ಲಿ ಇರುವಂಥದ್ದು ಇ ಬಿ ಎ ಸಿ ಅಂತ ಕರಿತೀವಿ ನಾವು, ಇಕನಾಮಿಕ್ಸ್, ಬಿಸ್ನೆಸ್ ಸ್ಟಡೀಸ್, ಅಕೌಂಟೆನ್ಸಿ ಮತ್ತು ಕಂಪ್ಯೂಟರ್ ಸೈನ್ಸ್.
ಹ್ಞೂ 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 ಹ್ಞೂ
ಈಗ ಪಿ ಸಿ ಎಂ ಬಿ ತಗೊಂಡವರು ಸಾಮಾನ್ಯವಾಗಿ ಮೆಡಿಕಲ್ ಮತ್ತು ಅದಕ್ಕೆ ಕನೆಕ್ಟೆಡ್ ಆಗಿರುವಂಥ ಫೀಲ್ಡ್ ಹೋಗುವಂಥವರಿಗೆ ಪಿ ಸಿ ಎಂ ಬಿ ಬೇಕು.
ಹೌದು ಕರೆಕ್ಟ್.
ಅದಕ್ಕೆ ಬಂದರೆ ನಮ್ಮಲ್ಲಿ regular N C R T coaching ಜೊತೆಗೆ ನೀಟ್ಗೆ ಕೋಚಿಂಗ್ ಲಭ್ಯ ಇದೆ ಮತ್ತು ಸಿ ಇ ಟಿ ಕೋಚಿಂಗ್ ಕೂಡ ಲಭ್ಯ ಇದೆ.
ಹ್ಞೂ
ಇನ್ನು ಪಿ ಸಿ ಎಂ ಸಿ ಸಾಮಾನ್ಯ ಇಂಜಿನಿಯರಿಂಗ್ ಮತ್ತು ಸಂಬಂಧಿತ ಕೋರ್ಸಿಗೆ ಹೋಗುವಂಥವ್ರು, ಅವರಿಗೆ ಬಂದಾಗ ಸಿ ಇ ಟಿ ಕೋಚಿಂಗ್ ಇದೆ ಮತ್ತು J double E J E coaching ಕೂಡ ನಮ್ಮ ಹತ್ರ ಲಭ್ಯ ಇದೆ.
ಹ್ಞೂ ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಮತ್ತು ನಾಟ ಇದಕ್ಕೆ ಬೇಕಾದಂಥ ಕೋಚಿಂಗ್ ಕೂಡ ನಮ್ಮಲ್ಲಿ ಲಭ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇದನ್ನು ಹೊರತುಪಡಿಸಿ ಕಾಮರ್ಸ್ ಇದೆ. ಇವತ್ತು ಇಂಜಿನಿಯರಿಂಗ್, ಮೆಡಿಕಲ್ ಅಲ್ಲದೆ ಇವತ್ತು ಕಾಮರ್ಸ್ ಕ್ಷೇತ್ರದಲ್ಲಿ ಸಾಕಷ್ಟು ವಿಪುಲವಾಗಿರುವಂಥ ಅವಕಾಶಗಳಿದೆ ಸರ್.
ಹೌದು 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 ಹೌದು
ಇವತ್ತು ಕಾಮರ್ಸ್ ತಗೊಂಡ್ರೆ ನಮ್ಮಲ್ಲಿ ಒಳ್ಳೆ ಕೋಚಿಂಗ್ ತಗೊಂಡು ಸಿ ಎ ಆಗ್ಬೋದು, ಕಂಪನಿ ಸೆಕ್ರೆಟರಿಯೇಟ್ ಮಾಡಿ ದೊಡ್ಡ ದೊಡ್ಡ ಕಂಪನಿ ಕಾರ್ಪೊರೇಟ್ ವ್ಯವಸ್ಥೆಗಳಲ್ಲಿ ಅವ್ರು ಕೆಲಸ ಮಾಡ್ಬೋದು.
ಹ್ಞೂ ಹ್ಞೂ ಸರಿ
ಬೇಕಾದಷ್ಟು ಅವಕಾಶಗಳಿದೆ.
ಹ್ಞೂ
ಅದಕ್ಕೆ ಬೇಕಾದಂತಹ ಉತ್ಕೃಷ್ಟವಾದಂತಹ ಕೋಚಿಂಗ್ ಕೂಡ ನಮ್ಮಲ್ಲಿ ಲಭ್ಯ ಇದೆ ಸರ್.
ಹಾಂ ಹಾಂ
ನಂದ ನಂದೊಂದು ಇದೊಂದು ಇಪ್ಪತ್ತು ವರ್ಷಗಳ ಅನುಭವ ಇರುವಂಥದ್ದು.
ಓಕೆ
ಹತ್ತಾರು ಜನ ಶಿಕ್ಷಕರದ್ದು ನೆಟ್ವರ್ಕ್ ನನ್ನ ಜೊತೆ ಇದೆ.
ಎಸ್ ಹ್ಞೂ ಹ್ಞೂ
ಉತ್ಕೃಷ್ಟ ಉತ್ಕೃಷ್ಟವಾದಂತಹ ಕೋಚಿಂಗ್ ಮಾಡಬಲ್ಲಂತ ಟೀಚರ್ಸ್ ಇದ್ದು ಅವೈಲೇಬಿಲಿಟಿ ಇದೆ.
ಓಕೆ
ಅವರೆಲ್ಲವನ್ನು ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆಯ ಸ್ಟ್ರಾಂಗ್ ಇರುವಂತ ಒಂದು ಟೀಮ್ ಮಾಡಿದ್ದೇವೆ ಸರ್.
ಹ್ಞೂ ಹ್ಞೂ
ಇಲ್ಲಿ ತೆರೆ ಮುಂದೆ ದೇವಿ ಪ್ರಸಾದ್ ಶೆಟ್ಟಿ ನಿಮ್ಗೆ ಕಾಣ್ತಿರ್ಬೋದು ಸರ್, ಬಟ್ ತೆರೆಯ ಹಿಂದೆ ಬಹಳ ಪರಿಣಾಮಕಾರಿಯಾದಂಥ ಒಂದು ಟೀಮ್ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ ಸರ್.
ಹೌದು ಎಸ್ ಎಸ್
ಅದು ನಾನ್ ಅಕಾಡೆಮಿಕ್ ಮತ್ತು ಅಕಾಡೆಮಿಕ್ ಎರಡು ಕ್ಷೇತ್ರಗಳಲ್ಲಿ ಅದ್ಭುತವಾದಂತಹ ಕೆಲಸ ಒಂದು ಪೂರ್ವ ತಯಾರಿ ನಡೀತಾ ಇದೆ.
ಹಾಂ ಹಾಂ
ಹಾಗಾಗಿ ಯಾವ ಪೇರೆಂಟ್ಸು ಆಗಲಿ ಯಾವ ವಿದ್ಯಾರ್ಥಿಗಳಾಗಲಿ ಯಾವುದೇ ಆತಂಕ ಮಾಡುವಂಥ ಅವಶ್ಯಕತೆ ಇಲ್ಲ.
ಹೌದು
ಮೊನ್ನೆ ಒಂದು ಪೇರೆಂಟ್ ಫೋನ್ ಮಾಡ್ತಾ ಬಹಳ ಪ್ರಾಮಾಣಿಕವಾಗಿ ಹೇಳಿದರು, ಇಲ್ಲ ಸರ್, ನೀವು ಹೊಸದಾಗಿ ಸಂಸ್ಥೆ ಮಾಡ್ತಾ ಇದ್ದೀರಿ, ಹೇಗಾಗ್ಬೋದು, ನಮಗೆ ಸರಿಯಾದಂಥ ಕೋಚಿಂಗ್ ಸಿಗ್ಬಹುದಾ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಹೇಳಿದೆ, ನಮ್ಮ ಸಂಸ್ಥೆ ಖಂಡಿತ ಹೊಸ್ತು, ಬಟ್ ನಾವು ಹೊಸಬ್ರಲ್ಲ.
ಹಾಂ <laughs> ಕರೆಕ್ಟ್ ಕರೆಕ್ಟ್
ನಾನು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಹಾಂ
ಅದೇ ರೀತಿ ನನ್ನ ವೈಫ್ ಶ್ವೇತಾ ಶೆಟ್ಟಿ ಅಂತ ನಮ್ಮ ಸಂಸ್ಥೆಯ ಸೆಕ್ರೆಟರಿ ಆಗಿದ್ದಾರೆ.
ಹಾಂ
ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಬಯೋಟೆಕ್ನಾಲಜಿದ್ದು ಲೆಕ್ಚರರ್ ಆಗಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ.
ಓಕೆ
ಇನ್ನು ಇರುವಂತಹ ಶಿಕ್ಷಕರು ಬಹಳ ಮುಖ್ಯ ಭಾಗ.
ಎಲ್ಲ ಶಿಕ್ಷಕರು ಕೂಡ ವೆಲ್ ಎಕ್ಸ್ಪೀರಿಯನ್ಸ್ಡ್ ಅಂಡ್ ಸ್ಕಿಲ್ಡ್ ಇರುವಂತಹ ಶಿಕ್ಷಕರನ್ನು ನಾವು ಆಯ್ಕೆ ಮಾಡಿದ್ದೀವಿ.
ಎಸ್ ಎಸ್
ಹಳೆಯ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೇನೆ ಸರ್, ಮತ್ತೆ ಅದು ರಿಪೀಟ್ ಆಗುತ್ತೆ.
ಹೌದು ಹೌದು ಹೌದು
ಒಳ್ಳೆ ಸ್ಯಾಲ್ರಿ ಕೊಟ್ಟು ಒಳ್ಳೆ ಶಿಕ್ಷಕರನ್ನು ನಾವು ಆಯ್ಕೆ ಮಾಡಿದ್ದೀವಿ.
ಕರೆಕ್ಟ್.
ನಾನು ಮೊದಲೇ ಹೇಳಿದೆ, ನಾವು ಇದನ್ನು ಕಮರ್ಷಿಯಲ್ ಆಗಿ ಇದನ್ನು ಯೋಜನೆ ಮಾಡಿಲ್ಲ.
ಹಾಂ ಹಾಂ
ಶಿಕ್ಷಕರಿಗೆ ಒಳ್ಳೆ ಸಂಬಳ ಕೊಡಬೇಕು, ಒಳ್ಳೆಯ ಶಿಕ್ಷಕರು ನಮ್ಮ ಹತ್ರ ಬರಬೇಕು ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆಯ ಶಿಕ್ಷಕರ ನಿರ್ಮಾಣ ಕೂಡ ಆಗಬೇಕು.
ಬರ್ಬೇಕು. ಹೌದು.
ಈ ನಿಟ್ಟಿನಲ್ಲಿ ನಮ್ಮ ಸ್ಯಾಲ್ರಿ ಸ್ಟ್ರಕ್ಚರ್ ಅನ್ನು ನಾವು ಯೋಜನೆ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಹಾಗಾಗಿ ಒಳ್ಳೆಯ ಶಿಕ್ಷಕರ ಆಯ್ಕೆಯಾಗಿದೆ.
ಹಾಂ ಹಾಂ
ಹಾಗೆ ಯಾವ ಪೇರೆಂಟ್ಸ್ ಕೂಡ ಆತಂಕ ಮಾಡಬೇಕಂತ ಅವಶ್ಯಕತೆ ಇಲ್ಲ
ಎಸ್ ಎಸ್ ಸರ್, ಈಗ ಇನ್ನೊಂದು ಮಾತನ್ನ ಕೇಳ್ಪಟ್ಟೆ, ಈ ಬೇಸಿಗೆ ಶಿಬಿರ ಅಂತ ಏನೋ ಮಾಡ್ತಾ ಇದ್ರಿ, ಎಲ್ಲಾ ಮಕ್ಕಳು ಯಾವ ಯಾವ ಇನ್ಸ್ಟಿಟ್ಯೂಷನ್ ಯಾವ ಮಕ್ಕಳು ಬೇಕಾದ್ರೂ ಬರ್ಬೋದು, ಆ, ಇದಕ್ಕೊಂದು ಅವಕಾಶ ಇದೆ ನಿಮ್ಮಲ್ಲಿ ಅನ್ನೋದನ್ನ ಕೇಳ್ಪಟ್ಟೆ. ಎಷ್ಟು ಏಜ್ನವ್ರು ಬರ್ಬೋದು, ಎಲ್ಲಿಂದ ಬೇಕಾದ್ರೂ ಬರ್ಬೋದಾ, ಏನ್ ಮಾಡ್ತಾ ಇದ್ದೀರಾ? ಈ ಶಿಬಿರಕ್ಕೆ ಏನಾದ್ರು ನಿಮ್ಮಲ್ಲಿ ಜಾಯಿನ್ ಆದ್ರೆ ಅವ್ರಿಗೆ ಏನೆಲ್ಲ ಸಿಗ್ಬಹುದು ಅಂತ?
ಸರ್. ಇದರಲ್ಲಿ ಎರಡು ಶಿಬಿರಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ ಸರ್.
ಓಕೆ.
ಇದು ಹತ್ತರಿಂದ ಹದಿನಾರು ವರ್ಷದ ವಯೋಮಾನದ ವಿದ್ಯಾರ್ಥಿಗಳಿಗೆ ಬೇಕಾಗಿ ಮಾಡಿರುವಂಥದ್ದು.
ಹ್ಮ್
ಒಂದು ವ್ಯಕ್ತಿತ್ವ ವಿಕಸನದ್ದು ಶಿಬಿರ ಒಂದು, ಅದು ಹತ್ತು ದಿವಸ ನಡೆಯುತ್ತೆ.
ಹ್ಮ್
ನಾಡಿದ್ದು ಏಪ್ರಿಲ್ ಹದಿಮೂರನೇ ತಾರೀಕು ಉದ್ಘಾಟನೆ ಆದ್ರೆ ಏಪ್ರಿಲ್ ಇಪ್ಪತ್ತೆರಡರ ತನಕ ಶಿಬಿರ ನಡೆಯುತ್ತೆ.
ಹ್ಮ್
ಇನ್ನೊಂದಿರುವಂಥದ್ದು ಸ್ಪೋರ್ಟ್ಸ್ ಕೋಚಿಂಗ್ ಕ್ಯಾಂಪ್. ಅದರಲ್ಲಿ ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್ ಮತ್ತೆ ಶಟಲ್ ಬ್ಯಾಡ್ಮಿಂಟನ್, ಈ ನಾಲ್ಕು ಗೇಮ್ಗಳಿಗೆ ಸಂಬಂಧಪಟ್ಟಂತೆ ಅದು ಇಪ್ಪತ್ತ ಒಂಬತ್ತು ದಿವಸ ಆ ಶಿಬಿರ ನಡೀತದೆ ಸರ್.
ಓಕೆ. ಹ್ಮ್ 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 ಓಕೆ ಓಕೆ
ಇದು ಎರಡು ಶಿಬಿರಗಳು ಕೂಡ ವಸತಿಯುತ ಶಿಬಿರಗಳು.
ಓಕೆ.
ನಮ್ಮಲ್ಲಿ ಹಾಲ್ಟ್ ಮಾಡಿ ಕೂಡ ಈ ಶಿಬಿರಕ್ಕೆ ಭಾಗವಹಿಸಬಹುದು.
ಓಹೋ, ಸೂಪರ್.
ತುಂಬಾ ನಾಮಿನಲ್ ಫೀ ಸ್ಟ್ರಕ್ಚರ್ ಇಟ್ಟಿದ್ದೇವೆ ಸರ್.
ಹಾಂ ಹಾಂ ಹಾಂ
ಹತ್ತು ದಿವಸದ ಈ ವ್ಯಕ್ತಿತ್ವ ವಿಕಸನದ ಶಿಬಿರ ಏನು ಹೇಳಿದೆ, ಅದಕ್ಕೆ just three thousand rupees fees ಇಟ್ಟಿದ್ದೇವೆ ಸರ್.
ಹ್ಮ್ ಓಕೆ ಓಕೆ.
ಅಲ್ಲಿ ತುಂಬಾ ಪ್ರಭಾವಿ ಇರುವಂತಹ ಸಂಪನ್ಮೂಲ ವ್ಯಕ್ತಿಗಳು ಬಂದು ಮಕ್ಕಳಿಗೆ ತರಬೇತಿ ಕೊಡ್ತಾರೆ.
Yes sir.
ಇನ್ನು ಸ್ಪೋರ್ಟ್ಸ್ ಕ್ಯಾಂಪಿಗೆ ಬಂದ್ರೆ ಅದಕ್ಕೆ ಜಸ್ಟ್ ಸಿಕ್ಸ್ ತೌಸಂಡ್ ರುಪೀಸ್, ಒಂದು ತಿಂಗಳಿಗೆ ಸಿಕ್ಸ್ ತೌಸಂಡ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೋಚಿಂಗ್ ಬಂತು, ಹಾಸ್ಟೆಲ್ ಫೀಸ್ ಬಂತು, ಊಟದ ಖರ್ಚು ಬಂತು, ಎಲ್ಲವೂ ಬಂತು. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಯಾರು ಅಡ್ಮಿಷನ್ ಆಗ್ತಾರೆ ಅವರಿಗೆ ಯಾವುದೇ ಚಾರ್ಜ್ ಇಲ್ಲದೆ ಫ್ರೀ ಆಗಿ ಈ ಶಿಬಿರವನ್ನು ಕೊಡ್ತಾ ಇದ್ದೀವಿ ಸರ್.
ಹ್ಮ್ ವಾ ವಾ ಹಾಂ ಹಾಂ ಹಾಂ
ಹಾಗಾಗಿ ಎರಡೂ ಶಿಬಿರಗಳಿಗೆ ನಾವು ಎಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೇವೆ.
ಹಾಂ ಹಾಂ
ಹದಿಮೂರನೇ ತಾರೀಕಿಂದ ಈ ಶಿಬಿರ ಪ್ರಾರಂಭ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈ ಮೂಲಕ ನಾನು ಇನ್ವೈಟ್ ಮಾಡ್ಲಿಕ್ಕೆ ಇಷ್ಟಪಡೋದು ಯಾವುದು ಅಂತ ಹೇಳಿದ್ರೆ, ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ವಿದ್ಯುಕ್ತವಾಗಿ ನಮ್ಮ ಕಟ್ಟಡಗಳನ್ನು ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
ವಾ ವಾ
ಹನ್ನೆರಡನೇ ತಾರೀಕು ಎಲ್ಲ ವೈದಿಕ ವಿಧಿವಿಧಾನಗಳು ನಡೆಯುತ್ತೆ.
ಹಾಂ ಹಾಂ
ಹದಿಮೂರನೇ ತಾರೀಕು ತಾರೀಕು ಸಂಜೆ ಐದೂವರೆ ಗಂಟೆಗೆ ಸಾರ್ವಜನಿಕ ಸಮಾರಂಭದ ಮುಖಾಂತರ ನಮ್ಮ ಕಟ್ಟಡಗಳನ್ನು ಇನಾಗ್ರೇಷನ್ ಮಾಡ್ತಾ ಇದ್ದೇವೆ.
ಓಕೆ.
ಹಾಗೆ ಎಲ್ರಿಗೂ ನಾನು ಈ ಮುಖಾಂತರ ಪ್ರೀತಿಯ ಕರೆಯೋಲೆಯನ್ನು ನಾನು ಕೊಡ್ತಾ ಇದ್ದೇನೆ
ಎಸ್ ಸರ್, ಖಂಡಿತ. ಸೊ ಎಲ್ಲರೂ ಕೂಡ ಈ ಈ ಕಾರ್ಯಕ್ರಮಕ್ಕೆ ಬರ್ಬೋದು. ಮತ್ತೆ ಬೇಸಿಗೆ ಶಿಬಿರಕ್ಕೆ ನಿಮ್ಮ ಮಗು ಏನಾದರೂ ಸೇರಬೇಕು ಅನ್ನುವಂಥದ್ದು ಇದ್ರೆ ಖಂಡಿತವಾಗಿಯೂ ನಿಮ್ಗೇನು ಡಿಸ್ಪ್ಲೇಲಿ ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆ, ಅದಕ್ಕೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸರೇ ಮಾತಾಡ್ತಾರೆ. ಸೊ ಅವ್ರ ಜೊತೆಗೂ ನೀವು ಮಾತಾಡ್ಬೋದು, ನಿಮ್ಮ ಮಗುವನ್ನ ಸೇರಿಸ್ಬೋದು. ಸರ್, ಕೊನೆಯದಾಗಿ ನಾವು ಪ್ರಾರಂಭದಲ್ಲೇ ಹೇಳಿದ್ವಿ, ಗುರುಕುಲ ಮಾದರಿಯ ಶಿಕ್ಷಣ ನಿಮ್ಮ ಸಂಸ್ಥೆಯಲ್ಲಿ ಸಿಗ್ತಾ ಇದೆ ಅಂತ. ನನಗೊಂದು ಪ್ರಶ್ನೆ ಸರ್, ಯಾಕೆ ದೇವಿ ಪ್ರಸಾದ್ ಶೆಟ್ಟಿ ಅವರು ಈ ಗುರುಕುಲ ಮಾದರಿಗೆ ಹೋದ್ರು? ಬೇರೆ ಏನೇನೋ ಮಾಡ್ಬೋದಿತ್ತು. ವ್ಯಾವಹಾರಿಕವಾಗಿ ನೋಡೋದಾದ್ರೆ, ನೀವು ದುಡ್ಡು ಮಾಡೋದಾದ್ರೆ ಬೇರೆ ಯಾವುದೋ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಬಹುದು. ಯಾಕೆ ಗುರುಕುಲ ಮಾದರಿಯಲ್ಲೇ ನೀವು ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತು?
ಸರ್, ಈ ಗುರುಕುಲ ಮಾದರಿ ಅನ್ನುವಂಥದ್ದು ಅತ್ಯಂತ ಒಂದು sacred concept sir.
Yes yes
Actually education ಅನ್ನೋದು ಅತ್ಯಂತ ಸೇಕ್ರೆಡ್ ಸರ್, ಅತ್ಯಂತ ಪವಿತ್ರವಾಗಿರುವಂಥ ಒಂದು ವಿಚಾರ ಸರ್.
ಹೌದು
ಆ ಕಾರಣಕ್ಕೋಸ್ಕರ ನಾವು ಗುರುಕುಲ ಮಾದರಿ ಅಂತ ಒಂದು ಕಾನ್ಸೆಪ್ಟ್ ಅನ್ನು ಕೊಟ್ಟಿದ್ದೇವೆ ಸರ್.
ಓಕೆ ಹ್ಞೂ ಹ್ಞೂ
ಕಳೆದ ಹತ್ತಾರು ವರ್ಷಗಳಿಂದ ನಾವು ಯಾವ ಶಿಕ್ಷಣವನ್ನು ಅನುಭವಿಸ್ತಾ ಇದ್ದೆ ಅಂತ ಹೇಳಿದ್ರೆ, ಒಂದು ಮೆಕಾಲೆ ಮಾದರಿಯ ಶಿಕ್ಷಣವನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ ಸರ್.
ಕರೆಕ್ಟ್ ಹ್ಞೂ ಹೌದು ಹೌದು
ಇದಕ್ಕಿಂತ ಭಿನ್ನವಾಗಿರುವಂತಹ ಹತ್ತಾರು ಸಾವಿರ ವರ್ಷಗಳಿಂದ ಈ ದೇಶದಲ್ಲಿ ಯಾವ ಒಂದು ಸಂಸ್ಕೃತಿ ಆಧಾರದಲ್ಲಿ ಒಂದು ಉತ್ಕೃಷ್ಟ ಜ್ಞಾನದ ಪ್ರಸಾರ ಆಗ್ತಾ ಇತ್ತಲ್ಲ ಸರ್, ಆ ಮಾದರಿಯಲ್ಲಿ ನಮ್ಮ ವಿದ್ಯಾಸಂಸ್ಥೆ ನಡೀಬೇಕು ಅನ್ನೋದು ಇದರ ಹಿಂದೆ ಇರುವಂತಹ ಕಲ್ಪನೆ.
ಹ್ಞೂ
ಅನೇಕ ಬಾರಿ ಅನೇಕರಿಗೆ ಸಂಶಯ ಬರುತ್ತೆ, ಗುರುಕುಲ ಮಾದರಿ ಅಂತ ಹೇಳಿದ್ರೆ ಯಾವುದೋ ಕಾಡಲ್ಲಿ ಕೂರಿಸ್ಬಿಟ್ಟು ಕಚ್ಚೆ ಪಂಚೆ ಹಾಕಿ ಜನಿವಾರ ಹಾಕಿಸಿ ಏನೋ ಓದಿಸ್ತಾರೆ ಅಂತ ಹೇಳಿ.
ಹಾಂ ಹಾಂ <laughs>
ಹಾಗಲ್ಲ ಸರ್, ಮಾದರಿ ಮಾತ್ರ ಗುರುಕುಲ ಮಾದರಿ.
ಓಕೆ
ಇಲ್ಲಿ ಕೊಡುವಂತ ಶಿಕ್ಷಣ ಯಾವುದು ಅಂತ ಹೇಳಿದ್ರೆ, ಈಗ ಆಧುನಿಕ ಸಮಾಜಕ್ಕೆ ಅವಶ್ಯಕ ಇರುವಂತಹ ಆಧುನಿಕವಾಗಿರುವಂತಹ ಒಂದು ವ್ಯವಸ್ಥಿತವಾಗಿರುವಂತಹ ಶಿಕ್ಷಣ ವ್ಯವಸ್ಥೆ.
ಹಾಂ ಎಸ್ ಕರೆಕ್ಟ್ ಕರೆಕ್ಟ್
ಇಲ್ಲಿ ನಾವು ಒಂದು ಕೌಟುಂಬಿಕ ಆಧಾರಿತ ಒಂದು ಕಾನ್ಸೆಪ್ಟ್ ಅಲ್ಲಿ, ಒಂದು ಕುಟುಂಬದ ಕಾನ್ಸೆಪ್ಟ್ ಅಲ್ಲಿ ನಾವು ಎಜುಕೇಶನ್ ಕೊಡ್ತಾ ಇದ್ದೇವೆ.
ಹ್ಞೂ ಎಸ್
ಒಂದು ಶೈಕ್ಷಣಿಕವಾಗಿರುವಂತಹ ಕುಟುಂಬ, ಅದು ಯಾರು ಅಂತ ಹೇಳಿದ್ರೆ ಆ ಕುಟುಂಬದ ಸದಸ್ಯರು, ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಮತ್ತು ಮ್ಯಾನೇಜ್ಮೆಂಟ್.
ಹ್ಞೂ ಕರೆಕ್ಟ್
ಇದು ನಾಲ್ಕು ಒಂದು ಕುಟುಂಬದ ಆಧಾರ ಸ್ತಂಭಗಳು.
ಹೌದು ಹೌದು
ಸೊ ಈ ಕೌಟುಂಬಿಕ ಆಧಾರಿತ ಕೌ ಕುಟುಂಬಿಕ ಒಂದು ಕಲ್ಪನೆಯಲ್ಲಿ ನಾವು ಎಜುಕೇಶನ್ ಕೊಡ್ತಾ ಇದ್ದೀವಿ ಸರ್.
ಎಸ್ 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 ಖಂಡಿತ ಸೊ ನಾವು ಕಳೆದ ವಿಡಿಯೋದಲ್ಲೂ ಅದ್ರ ಬಗ್ಗೆ ಹೇಳಿದ್ವಿ, ಏನೇನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ವಿ.
ಇದು ಕಲ್ಪನೆ ಇರುವಂಥದ್ದು.
ಅಂದರೆ ಗುರುಕುಲ ಮಾದರಿ ಅಂದ ತಕ್ಷಣ ನೀವೇನೋ ಬೇರೆ ಥರ ಯೋಚನೆ ಮಾಡೋ ಹಾಗಿಲ್ಲ, ನಿಮ್ಗೆ ಎಲ್ಲವನ್ನ ಫೀಲ್ಡಲ್ಲೇ ನಿಂತು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ನಾನು ಆ ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಅದನ್ನು ಕೂಡ ನೋಡಿ. ಯಾಕಂದರೆ ಒಂದು ಮಗುವನ್ನ ನಿಮ್ಮ ಸಂಸ್ಥೆಗೆ ಸೇರಿಸ್ತಾರೆ ಅಂತ ಹೇಳಿದ್ರೆ ಎಲ್ಲವನ್ನ ತಿಳ್ಕೊಬೇಕಾಗತ್ತೆ ಇವತ್ತಿನ ದಿನದಲ್ಲಿ. ಸೊ ಯಾವುದೇ ರೀತಿಯಲ್ಲೂ ಅವರು ಮೋಸ ಹೋಗಬಾರ್ದು ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ಬೇರೆ ಏನು ಮುಚ್ಚಿಡುವ ಪ್ರಯತ್ನ ಇರಬಾರ್ದು ಅಂತಾನೆ ಇವತ್ತಿನ ಎಪಿಸೋಡನ್ನು ನಾವು ಮಾಡಿದ್ದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ರಿ. ಸೊ ನನಗೆ ಅವಶ್ಯಕತೆ ಬಿದ್ದಾಗ ಅಥವಾ ಯಾವುದಾದ್ರೂ ಬೇರೆ ಬೇರೆ ಪ್ರಶ್ನೆಗಳು ಬಂದಾಗ ನಿಮ್ಮನ್ನ ಮತ್ತೆ ನಾವು ಖಂಡಿತವಾಗಿಯೂ ನಮ್ಮ ಸ್ಟುಡಿಯೋ ಕರೆಸ್ತೀವಿ ಸರ್. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ನೀವು ಬೇಸಿಗೆ ಶಿಬಿರ ಇರ್ಬೋದು, ಅಥವಾ ನಿಮ್ಮ ಫೀಸ್ ಸ್ಟ್ರಕ್ಚರ್ ಇರ್ಬೋದು, ಅಥವಾ ಮಗುವಿಗೆ ಏನೆಲ್ಲ ಸಿಗುತ್ತೆ, ನಾವು ಧೈರ್ಯವಾಗಿ ನಮ್ಮ ಮಗುವನ್ನ ಕಳಿಸಬಹುದಾ ಅನ್ನೋದ್ರ ಬಗ್ಗೆ, ಮತ್ತೆ ಓದಿನ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್, ಮತ್ತೆ ನೀಟ್ ಇರ್ಬೋದು, ಜೆ ಇರ್ಬೋದು, ಇದಕ್ಕೆಲ್ಲ ಅವನನ್ನ ಹೇಗೆ ನಾವು ಪ್ರಿಪೇರ್ ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲವುದ್ರ ಬಗ್ಗೆನೂ ಕೂಡ ನಿಮ್ಮ ಶಿಕ್ಷಣ ಸಂಸ್ಥೆ ಕೆಲಸ ಮಾಡ್ತಿದೆ ಅನ್ನುವ ನೆಲೆಯಲ್ಲಿ ನಮ್ಗೆಲ್ಲದ್ರ ಬಗ್ಗೆನೂ ಕೂಡ ಒಂದು ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ ಸರ್. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಸಮಯ ಕೊಟ್ಟು ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you.
Thank you.
ನಮ್ಮ ಶಿಕ್ಷಣ ಸಂಸ್ಥೆಗೆ ಬಂದರೆ knowledge, character and national spirit ಈ ಮೂರು ಕೂಡ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಸಿಕ್ಕುತ್ತೆ.
Yes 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 sir
ಹಾಗಾಗಿ ತಮ್ಮ ಮೂಲಕ ನಾನು ಎಲ್ಲ ಬಂಧುಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಬಂದು ನಿಮ್ಮ ಸೀಟನ್ನು ಕಾಯ್ದಿರಿಸಿ ಅನ್ನುವಂಥ request ಅನ್ನು ಮಾಡ್ತಾ ಎಲ್ಲರಿಗೆ ನಮಸ್ಕರಿಸ್ತಾರೆ.
Yes thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿಮಗೆ ಏನೇ ಡೌಟ್ಸ್ಗಳಿದ್ರು ಕೂಡ ಒಂದು ಕಮೆಂಟ್ ಬಾಕ್ಸಲ್ಲಿ ಬರೀಬಹುದು. ಇನ್ನೊಂದು ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಮೇಲ್ ಅಡ್ರೆಸ್ ಇರುತ್ತೆ, ಅಥವಾ ನಿಮಗೆ ಎಲ್ಲಿ ಸ್ಕೂಲ್ ಇದೆ ಅಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ. ನೀವು ಯಾರ ಹತ್ರನೂ ಕೇಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಕ್ಯಾಂಪಸ್ಗೆ ಹೋಗಿ ಸೊ ಇಡೀ ಕ್ಯಾಂಪಸ್ಸನ್ನು ನೋಡಿ ನನಗೆ ಒಂದು ಇಷ್ಟವಾಗಿರುವ ಶಿಕ್ಷಣ ಸಂಸ್ಥೆ ಇದು, ಹಾಗಾಗಿಯೇ ಇದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಈ ಹಿಂದೆ ಪ್ರಸಾರ ಮಾಡಿದ್ದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.